ಹಾಯ್, ಹಲೋ, ನಮಸ್ತೆ ಗೆಳೆಯರೆ, ನಿಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ. ಸೊ ಇಂದಿನ ವಿಡಿಯೋದಲ್ಲಿ ನೀವು ನೋಡ್ತಿರೋ ಥರ ಕ್ಯಾಪ್ಸಿಕಮ್ ಬೆಳೆ ಬಗ್ಗೆ ಇರುತ್ತೆ. ಸೊ ಕ್ಯಾಪ್ಸಿಕಮ್ ಬೆಳೆನಲ್ಲಿ ಯಾವುದಪ್ಪ ಅಂತ ಹೇಳಿದ್ರೆ, ಸಿಂಜೆಂಟಾ ಇಂಟ್ರೂಡರ್ ತಳಿಯ ಬಗ್ಗೆ ಒಂದು ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ಸೊ ರೈತರು ಇನ್ಫಾರ್ಮೇಷನ್ ಅಂದರೆ ಇಂಟರ್ವ್ಯೂ ಕೊಡ್ತೀನಿ ಅಂತ ಕರೆದಿದ್ರು. ಬಟ್ ಕಾರಣಾಂತರಗಳಿಂದ ರೈತರು ಎಲ್ಲೋ ಹೋಗಬೇಕಾಗಿ ಬಂತು. ಸೊ ಅದಕ್ಕೆ ಅವರು ಸಿಗಲಿಲ್ಲ. ಆದ ಕಾರಣ ಸಿಂಜೆಂಟಾ ಕಂಪ್ನಿಯಲ್ಲಿ ಸೀಡ್ ಇದೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುವಂಥ ಶ್ರೀ ಅಶೋಕ್ ಅವರು ಒಂದು ಸ್ವಲ್ಪ ಸಂಕ್ಷಿಪ್ತವಾದ ಮಾಹಿತಿ ಕೊಟ್ಟಿದ್ದಾರೆ. ಸೊ ಬೆಳೆಗಳು ಯಾರು ಹೊಸದಾಗಿ ಮಾಡ್ತಾಯಿದ್ದಾರೋ ಅವ್ರಿಗೆ ತುಂಬ ಯೂಸ್ ಆಗುತ್ತೆ. ಸೊ ಪ್ರಗತಿಪರ ರೈತರು ಆಲ್ರೆಡಿ ಬೆಳೀತಾ ಇರೋರಿಗೆ ಯೂಸ್ ಆಗುತ್ತೋ ಇಲ್ಲೋ ಅಂತ ಗೊತ್ತಿಲ್ಲ, ಬಟ್ ಯಾರೋ ಕೆಲವೊಬ್ರಿಗೆ ಯೂಸ್ ಆಗಲಿ ಅಂತ ಈ ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಸೊ ಬನ್ನಿ ವಿಡಿಯೋಗೆ ಹೋಗೋಣ. ಸೊ ಇದ್ರ ಹಿಂದೆ ಒಂದು ವಿಡಿಯೋ ಹಾಕಿದ್ದೆ ಸ್ನೇಹಿತರೆ ಕ್ಯಾಪ್ಸಿಕಮ್ ಬಗ್ಗೆ. ಸೊ ಅದರಲ್ಲಿ ರೈತರ ಅನುಭವ ಅವ್ರು ಹಂಚ್ಕೊಂಡ್ರು. ಸುಮಾರು ಒಂದು 2-2.5 ಎಕರೆಗೆ ಒಂದು 200 ಟನ್ ಕ್ಯಾಪ್ಸಿಕಮ್ ಬೆಳೆದಿದ್ರು ಅಂತ ಹೇಳಿದ್ರು. ಸೊ ಇದನ್ನು ಕೆಲವೊಬ್ಬರು ಏನು ಹೇಳಿದ್ರು, ಆ ರೀತಿ ಬೆಳೆಯೋದಕ್ಕಾಗಲ್ಲ ಅಂತ ಹೇಳಿದ್ರು. ಕೆಲವೊಬ್ಬರು ಓಕೆ ಬೆಳಿಬೋದು ಅಂತಲೂ ಹೇಳಿದ್ರು. ಸೊ ಅದಕ್ಕೆ ನಾನು ಇನ್ನೇನಪ್ಪ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನೂ ಒಂದಷ್ಟು ಫಾರ್ಮರ್ಸ್ ಹತ್ರ ಹೋಗಿ ಇಂಟ್ರ್ಯಾಕ್ಟ್ ಮಾಡಿ ಅವ್ರ ಹತ್ರ ಎಲ್ಲ ತಿಳ್ಕೊಂಡು ನಿಮಗೆ ಮಾಹಿತಿ ಹೇಳ್ತಾ ಇದ್ದೀನಿ. ಸೊ ಬೆಳಿಬೋದಂತೆ ಸ್ನೇಹಿತರೆ. ಬೆಳಿಬೋದು ಅಂತ ಹೇಳಿದ್ರೆ ಯಾವ ರೀತಿಯಪ್ಪ ಅಂತ ಹೇಳಿದ್ರೆ, ಇದರಲ್ಲಿ ಮೈನ್ ಫಸ್ಟು ಬರೋದೇನಂತ ಹೇಳಿದ್ರೆ, ಗಿಡ ನಾಟಿ ಮಾಡಿ ಸುಮಾರು ಒಂದು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಏನು ಮಾಡ್ತಾರೆ, ಚಿಗುರನ್ನ ಚೂಡ್ತಾರಂತೆ ಸ್ನೇಹಿತರೆ. ಚಿಗುರನ್ನ ಚೂಡಿದಾಗ ಏನಾಗುತ್ತೆ, ಅದು ಗಿಡ ಬೆಳವಣಿಗೆ ಬೆಳೆದಿದ್ದು ಬೆಳೆದಂಗೆ ಬಿಟ್ಬಿಟ್ರೆ ಗಿಡ ಬೇಗ ಬೆಳವಣಿಗೆ ಆಗಿ ಮೆಸ್ ಹತ್ರಕ್ಕೆ ಹೋಗ್ಬಿಡ್ತದೆ, ಆವಾಗ ಈಲ್ಡ್ ಬರೋದಿಲ್ಲ. ಸೊ 3 ತಿಂಗಳು 4 ತಿಂಗಳು ಹಾರ್ವೆಸ್ಟ್ ಮಾಡಿದ್ರೆ ನಿಮ್ಗೆ ಅಷ್ಟೆಲ್ಲ ಈಲ್ಡ್ ತಗೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಸೊ ಅದಾದಮೇಲೆ ಏನಪ್ಪ ಅಂತ ಹೇಳಿದ್ರೆ, ಚಿಕ್ಕದಾಗಿರುವಾಗ ಗಿಡ ಚಿಗುರನ್ನ ಚೂಡಿದಾಗ ಏನಾಗುತ್ತೆ, ಅಲ್ಲೇ ಬ್ರಾಂಚಸ್ ಓಪನ್ ಆಗಿ ಫುಲ್ಲು ಕ್ರ್ಯಾಪು ಕೆಳಗಡೆಯಿಂದನೇ ಬುಡದಿಂದನೇ ಸ್ಟಾರ್ಟ್ ಆಗುತ್ತಂತೆ ಸ್ನೇಹಿತರೆ. ಆ ರೀತಿ ಮಾಡಿದಾಗ ಒಂದು ಸ್ವಲ್ಪ ಈಲ್ಡು ಜಾಸ್ತಿ ಆಗುತ್ತಂತೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಲಾಂಗ್ ಡ್ಯೂರೇಷನ್ ಕ್ರಾಪ್ ತೊಗೊಬೇಕು ಅಂತ ಹೇಳಿದ್ರೆ, ನಾವು ಮಾಡುವಂಥ ಸೆಟಪ್ ಏನಿದೆ, ಮೆಸ್ ಹಾಕೋದು ತುಂಬಾ ಹೈಟಲ್ಲಿ ಹಾಕ್ಬೇಕಂತೆ ಸ್ನೇಹಿತರೆ. ಹೈಟ್ ಅಂತ ಹೇಳಿದ್ರೆ 9ರಿಂದ 10 ಅಡಿ ಹೈಟ್ ಹಾಕಿದ್ರೆ ನಿಮ್ಗೆ 8ರಿಂದ 10 ತಿಂಗಳು ನೀವು ಹಾರ್ವೆಸ್ಟಿಂಗ್ ತೊಗೊಬೋದಂತೆ ಸ್ನೇಹಿತರೆ. ಇದನ್ನು ಹೊರತುಪಡಿಸಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಗ್ರೋತ್ ರೆಗ್ಯುಲೇಟರ್ ಅಂತ ಹೇಳಿದ್ರೆ ಗಿಡ ಬೆಳವಣಿಗೆ ಕಡಿಮೆ ಮಾಡಿ ಕೆಳಗಡೆಯಿಂದನೇ ಅಂದರೆ ಗೆಣು ಗೆಣುಗು ಕಾಯಿ ಹಿಡಿಯೋ ಥರ ಮಾಡುತ್ತಂತೆ. ಗ್ರೋತ್ ರೆಗ್ಯುಲೇಟರ್ ಬಳಕೆ ಮಾಡೋದ್ರಿಂದ ಗಿಡ ಬೆಳವಣಿಗೆನ ಸ್ವಲ್ಪ ರೆಡ್ಯೂಸ್ ಮಾಡುತ್ತೆ. ರೆಡ್ಯೂಸ್ ಮಾಡಿದಾಗ ಏನಾಗುತ್ತೆ, ಅಲ್ಲೇ ಬ್ರ್ಯಾಂಚಸಲ್ಲಿ ಚೆನ್ನಾಗಿ ಕಾಯಿ ಹಿಡ್ಕೊಂಡಾಗ ಸೊ ನಾವು ಲಘು ಪೋಷಕಾಂಶಗಳೇ ಆಗಲಿ ಅದಕ್ಕೆ ಬೇಕಾಗಿರೋ ಕಂಟೆಂಟ್ಸ್ ಎಲ್ಲ ಕೊಟ್ಟು ಫ್ಲವರ್ ಡ್ರಾಪ್ ಆಗದೆ ಇರೋ ಥರ ನೋಡಿಕೊಂಡ್ರೆ ಥ್ರಿಪ್ಸಿಗೆ ಬಿಡದೆ ತುಂಬಾ ಈಲ್ಡ್ ಚೆನ್ನಾಗಿ ತೊಗೊಬೋದಂತೆ ಸ್ನೇಹಿತರೆ. ಇದಕ್ಕೆ ಉದಾಹರಣೆ ನೀವು ಇಲ್ಲೇ ಗಮನಿಸ್ಬೋದು, ಎಷ್ಟು ಔಷಧಿಗಳು ಯೂಸ್ ಮಾಡಿದ್ದಾರೆ ನೋಡಿ ಥ್ರಿಪ್ಸ್ ಕಂಟ್ರೋಲ್ ಮಾಡೋದಕ್ಕೆ ಅಂತಲೇ. ಸೊ ಇಷ್ಟೆಲ್ಲ ಪ್ರಿಕಾಷನ್ಸ್ ತಗೊಂಡು ನೀಟಾಗಿ ಮಾಡಿದ್ದೆ ಆದರೆ ಉತ್ತಮವಾದ ಇಳುವರಿ ಸಿಗುತ್ತೆ ಸ್ನೇಹಿತರೆ. ಇಲ್ಲ ಅಂತ ಹೇಳಿದ್ರೆ ನಾರ್ಮಲ್ಲಾಗಿ ರೈತರು ಹೇಳ್ದಂಗೆ ನೀವು ಬೇಕಾದ್ರೆ 30 ಟನ್ನು, 40 ಟನ್ನು, 50 ಟನ್ ಒಳಗಡೆನೇ ಲಾಸ್ಟ್ ಮಾಡ್ಕೊಬೋದು. ಇಲ್ಲಾಂದರೆ ಗರಿಷ್ಠ ಮಟ್ಟ ರೀಚ್ ಮಾಡ್ಬೋದು ಅಂತ ಒಂದು ಮಾಹಿತಿ ತಗೊಂಡಿದ್ದೀನಿ ಸ್ನೇಹಿತರೆ. ಇನ್ನಷ್ಟು ಮಾಹಿತಿ ಈಗ ನೋಡೋಣ ಬನ್ನಿ.
ಇರುತ್ತೆ. ಸೊ ಇವತ್ತು ಬಂದಿರೋ ಅಂಥದ್ದು ಕ್ಯಾಪ್ಸಿಕಮ್ ಬೆಳೆ ಬಗ್ಗೆ ಮಾಹಿತಿ ತಗೊಳ್ಳೋಣ ಅಂತ. ಸೊ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಆ್ಯಕ್ಚುಲಿ ಒಂದು ಫಾರ್ಮರು ಬಂದು ಇವತ್ತು ಇಂಟರ್ವ್ಯೂ ಕೊಡ್ತೀನಿ ಅಂತ ಹೇಳಿದರು. ಆದ ಕಾರಣ ಇಲ್ಲಿ ಬಂದಿದ್ದೆ. ಸೊ ಫಾರ್ಮರ್ ಅವೈಲಬಿಲಿಟಿ ಇಲ್ಲದೆ ಇರೋ ಕಾರಣಕ್ಕೆ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಿದ್ದೆ. ಸೊ ಸಿಂಜೆಂಟಾ ಕಂಪ್ನಿಯವರಾದ ಅಶೋಕ್ ಅವರು ನಮ್ಮ ಜೊತೆಗಿದ್ದರು. ಸೊ ಅವ್ರ ಹತ್ರ ಆದರೂ ಒಂದು ಸ್ವಲ್ಪ ಮಾಹಿತಿ ತಗೊಂಬಿಡೋಣ, ಇಲ್ಲಿವರೆಗೂ ಬಂದಿದ್ದೀರಿ, ಫಾರ್ಮರ್ ಅವೈಲಬಿಲಿಟಿ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಅವ್ರ ಜೊತೆನೇ ಈಗ ಮಾತಾಡಿ, ಸೊ ಇದು ಯಾವ ತಳಿ ಮತ್ತು ಏನೇನು ಕ್ರಮಗಳಿದೆ ಇದನ್ನು ಬೆಳೆಯೋದಕ್ಕೆ, ಸೊ ಇಂಥ ಇದನ್ನೆಲ್ಲ ಮಾಹಿತಿನೆಲ್ಲ ಈ ವಿಡಿಯೋದಲ್ಲಿ ಕಲೆ ಹಾಕೋಣ. ಸೊ ಇವಾಗ ನೋಡ್ತಾ ಇರೋದು ನೀವು ನೋಡ್ತಿರ್ಬೋದು ಸ್ಟ್ರಕ್ಚರ್ ಯಾವ ರೀತಿ ಇದೆಯಪ್ಪ ಅಂತ ಹೇಳ್ಬಿಟ್ಟು. ಲೈನುಗಳು ನೀವು ಗಮನಿಸಿ, ಕಡ್ಡಿಗಳು ಯಾವ ರೇಂಜಿಗೆ ಹಾಕಿದ್ದಾರೆ ಅಂತ ಒಂದೇ ನೇರವಾಗಿ ಹಿಂಗಿರಬೇಕು ಸ್ನೇಹಿತರೆ. ಸೊ ಲಾಸ್ಟ್ವರೆಗೂ ಗಮನಿಸ್ಬೋದು. ಸೊ ಇದು ಪೂರ್ತಿ ಕವರ್ ಮಾಡಿರ್ತಾರೆ ಮೆಸ್ಸಿಂದ. ಸೊ ಏನಕ್ಕಪ್ಪ ಮೆಸ್ಸಿಂದ ಕವರ್ ಮಾಡಿರ್ತಾರೆ? ಸೊ ಇದನ್ನ ಟೋಟಲ್ ಮಾಹಿತಿ ತಗೋಣ, ಮತ್ತು ಈಲ್ಡ್ ವೈಸ್ ಯಾವ ರೀತಿ ಇರುತ್ತೆ, ಪ್ರೈಸ್ ವೈಸ್ ಯಾವ ರೀತಿ ಇರುತ್ತೆ, ನಾವು ಒಟ್ಟಾರೆ ಸರಾಸರಿ ನಾವು ಎಷ್ಟು ತಗೋಬೋದು ಈಲ್ಡು, ಸೊ ಇಂಥದನ್ನೆಲ್ಲ ಮಾಹಿತಿ ಈ ವಿಡಿಯೋದಲ್ಲಿ ಮುಂದೆ ನೋಡ್ತಾ ಹೋಗೋಣ. ಸೊ ಇವಾಗ ಬನ್ನಿ, ಫಾರ್ಮರ್ ಇಲ್ಲ, ಸೊ ಅಶೋಕ್ ಅವ್ರನ್ನ ಮಾತಾಡ್ಸೋಣ ಮತ್ತು ಅವ್ರನ್ನ ಇಂಟ್ರಡಕ್ಷನ್ ತಗೊಂಡು ವಿಡಿಯೋಗೆ ಹೋಗೋಣ ಸ್ನೇಹಿತರೆ, ಬನ್ನಿ. ಸೊ ನಮಸ್ಕಾರ ಸರ್, ಅಶೋಕ್ ಸರ್.
ಸರ್ ನಮಸ್ತೆ.
ನಮಸ್ಕಾರ, ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ.
ಸರ್ ನಮ್ಮ ಹೆಸರು ಅಶೋಕ್ ಅಂತ.
ಹ್ಞೂ ಹ್ಞೂ
ನಾವು ಸಿಂಜೆಂಟಾ ಕಂಪ್ನಿನಲ್ಲಿ, ಸೀಡ್ಸ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ.
ಸೀಡ್ಸ್, ಹಾಂ, ಓಕೆ,
ಮಾಲೂರು ಕಡೆ, ಮಾಲೂರು ತಾಲೂಕಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಸುಮಾರು 10-11 ವರ್ಷಗಳಿಂದ ನಾವು ಸೀಡ್ಸ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ, ಸಿಂಜೆಂಟಾ ಕಂಪ್ನಿನಲ್ಲಿ.
ಹಾಂ, ಓಕೆ ಓಕೆ. ಸೊ ಇವತ್ತು ಫಾರ್ಮರು ಕರೆದಿದ್ರು, ಫಾರ್ಮರು ಬ್ಯುಸಿ ಆಗೋದ್ರು, ನಾನೇನು ಮಾಡಲಿ ಈಗ ನಿಮ್ಮ ಹತ್ರನೇ ಒಂದು ಸ್ವಲ್ಪ ಮಾಹಿತಿ ಕೊಟ್ಬಿಡೋಣ ಅಂತ ನಮ್ಮ ವ್ಯೂವರ್ಸ್ಗೆ ಬಂದಿದ್ದೀನಿ. ಸೊ ನಿಮಗೆ ತಿಳಿದಿರೋ ಅಂಥ ಮಾಹಿತಿನ ಹಂಚ್ಕೊಂಡ್ರೆ ಒಂದು ಸ್ವಲ್ಪ ನಾನು ಇಲ್ಲಿವರೆಗೂ ಬಂದಿರೋದಕ್ಕೂ ಏನು ಇದಾಗೋದಿಲ್ಲ. ಸೊ ಇವಾಗ ನೀವು ಕೈಯಲ್ಲಿ ಹಿಡ್ಕೊಂಡಿರೋ ಅಂಥ ಇದು ಯಾವ ತಳಿ ಇವ್ರೆ?
ಸರ್ ಇದು ಸಿಂಜೆಂಟಾ ಕಂಪ್ನಿದು ಇಂಟ್ರೂಡರ್ ಕ್ಯಾಪ್ಸಿಕಮ್ ಅಂದ್ಬಿಟ್ಟು, ಇಂಟ್ರೂಡರ್ ಕ್ಯಾಪ್ಸಿಕಮ್ ಅಂದ್ಬಿಟ್ಟು, ಇಂಟ್ರೂಡರ್.
ಹಾಂ, ಇಂಟ್ರೂಡರ್. ಓಕೆ.
ಇದು ಆಲ್ಮೋಸ್ಟು ಒಳ್ಳೆ ರೈತರು ಎಲ್ಲ ಕಡೆನೂ ಇದು ಬೆಳೀತಾರೆ.
ಹ್ಞೂ ಹ್ಞೂ
ಇದು ನಾವು ಈ ಲ್ಯಾಂಡಿಗೆ ಬಂದಿದ್ದೀವಿ ನೋಡಿ, ಇದು ಕಾಯಿ ಥರ ಇರ್ತದೆ.
ಹ್ಞೂ ಫೋರ್ ಕಾರ್ನರ್ ಚೆನ್ನಾಗಿದೆ, ಫಿನಿಶಿಂಗ್.
ಫೋರ್ ಕಾರ್ನರು ಚೆನ್ನಾಗಿದೆ, ಒಟ್ಟು ಮಂದ ಇದೆ.
ಹಾಂ, ಹ್ಞೂ ಹ್ಞೂ
ಇದು ರೋಗಕ್ಕೂ ಚೆನ್ನಾಗಿ ತಡೀತೈತೆ, ಶೇಪಲ್ಲೂ ಇದೆ.
ಹ್ಞೂ ಹ್ಞೂ ಹ್ಞೂ
ವ್ಯಾಪಾರಸ್ಥರು ಮಾರ್ಕೆಟಲ್ಲಿ 2 ರೂಪಾಯಿ, 1 ರೂಪಾಯಿ, 2 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರೆ ಈ ಕಾಯಿ ನೋಡಿಬಿಟ್ಟು.
ಇಂಟ್ರೂಡರ್ಗೆ.
ಪಾರ್ಸಲ್ಗೆ ಎಲ್ಲಿ ಬೇಕಾದ್ರೂ ಕಳಿಸ್ಬೋದು.
ಹ್ಞೂ
ಆಲ್ಮೋಸ್ಟ್ ಮಾರ್ಕೆಟಲ್ಲಿ ಇದನ್ನೇ ಲೈಕ್ ಮಾಡ್ತಾರೆ ವ್ಯಾಪಾರಸ್ಥರೆಲ್ಲ, ಇದನ್ನೇ ಹಾಕಿ ಅಂತ ರೈತರಿಗೆ ರೆಫರ್ ಮಾಡ್ತಾರೆ.
ಹ್ಞೂ
ಆ ಥರ ಕಾಯಿ ಇದೆ ಇದು.
ಸರಿ, ಓಕೆ ಓಕೆ ಸರ್. ಈಗ ಒಟ್ಟಾರೆ ಒಂದು ಎಕರೆ ವಿಸ್ತೀರ್ಣ ತಗೊಂಡಾಗ ಎಷ್ಟು ಸಸಿ ಬೇಕಾಗುತ್ತೆ ಅಶೋಕ್ ಅವರು?
ಸರ್ ಇದು single line, almost single line ಮಾಡಿದ್ರೆ ಚೆನ್ನಾಗಿರ್ತೈತೆ.
ಹ್ಞೂ
ಕೆಲವರು ಡಬಲ್ ಮಾಡ್ತಾರೆ, ನಾವು ಸಿಂಗಲ್ಗೆ ರೆಕಮೆಂಡ್ ಮಾಡ್ತಾ ಇದ್ದೀವಿ.
ಓಕೆ, ಹಾಂ,
5 ಅಡಿ ಸಾಲು, 1.5 ಅಡಿಗೆ ಒಂದು ಸಸಿ ಹಾಕಬೇಕಿದು.
ಓಕೆ, ಹಾಂ,
ಆ ಥರ ಹಾಕಿದ್ರೆ ಒಂದು ಎಕರೆಗೆ ಒಂದು 7,000 ನಾರು ಕೂತ್ಕೊಂತೈತೆ.
7,000 ಸಸಿ ಒಂದು ಎಕರೆಗೆ ಕೂತ್ಕೊಳ್ಳುತ್ತೆ ಸಿಂಗಲ್ ಲೈನು.
ಸಿಂಗಲ್ ಲೈನು,
ಸಾಲಿಂದ ಸಾಲಿಗೆ ಅಂತರ 5 ಅಡಿ, ಸಸಿಯಿಂದ ಸಸಿಗೆ 1.5 ಅಡಿ.
5 ಅಡಿ, 1.5 ಅಡಿ.
ಡಬಲ್ ರೋ ಮಾಡಿದಾಗ ಏನು ತೊಂದರೆ ಬರುತ್ತೆ
ಸರ್? ಈಗ ಇದು ಡಬಲ್ ಮಾಡಿದ್ರೆ ಏನು ಅಂತಂದರೆ, ಇದು ಬಂದು ಡಬಲ್ ಮಾಡಿದ್ರೆ ಸ್ಪೇಸಿಂಗು ಚೆನ್ನಾಗಿ ಕೊಡಬೇಕು. ಸಿಂಗಲ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಡಬಲ್ ಮಾಡಿದ್ರೆ ಗಾಳಿ ವಾತಾವರಣ ಇರಬೇಕು.
ಗಾಳಿ ವಾತಾವರಣ ಇರಬೇಕು ಫ್ರೂಟ್ ಸೆಟ್ಟಿಂಗ್ಗೆ.
ಮತ್ತು ಕೆಲವು ಟೈಮಲ್ಲಿ ತ್ರಿಪ್ಸ್ ಕಂಟ್ರೋಲ್ ಬರಲ್ಲ, ಗಿಡ ಒಡಪಾಗೋಗ್ಬಿಡ್ತೈತೆ.
ಹಾಂ, ಗಿಡ ತುಂಬ ಜಾಸ್ತಿ ಇದ್ದಾಗ ಥ್ರಿಪ್ಸ್ ಕಂಟ್ರೋಲ್ ಬರಲ್ಲ.
ಹ್ಞೂ, ಥ್ರಿಪ್ಸ್ ಕಂಟ್ರೋಲ್ ಬರಲ್ಲ.
ಹ್ಞೂ ಹ್ಞೂ
ಮತ್ತು ಒಂದು ರೋಗ ಬಂದ್ರೂ ಬೇಗ ಒಂದು ಎಲ್ಲಕ್ಕೂ ಅನುಕೂಲ ಇದು.
ಹತೋಟಿಗೆ ತಗೊಂಬರೋಕ್ಕಾಗಲ್ಲ, ಸಿಂಗಲ್ ಇದ್ದರೆ ಒಳ್ಳೆಯದು.
ಹತೋಟಿ ತಗೊಬರೋಕ್ಕಾಗಲ್ಲ, ಸಿಂಗಲ್ ಇದ್ದರೆ ಒಳ್ಳೆಯದು.
ಹ್ಞೂ
ಮತ್ತು ಇದು ನಾಟಿ ಮಾಡಿದ್ಮೇಲೆ 11-12 ದಿವಸದಲ್ಲಿ ಸುಳಿನ ಪಿಂಚಿಂಗ್ ಮಾಡಬೇಕು, ಸುಳಿನ ತೆಗಿಬೇಕು.
ಹ್ಞೂ ಅದು ನೆಕ್ಸ್ಟು ಹೋಗೋಣ.
ಹಾಂ,
ನೆಕ್ಸ್ಟ್ ಈಗ ಮೈನು ಇವಾಗ ಈ ಸ್ಟ್ರಕ್ಚರ್ ಎಲ್ಲ ನೋಡಿದ್ರು ನಮ್ಮ ವ್ಯೂವರ್ಸ್ ತುಂಬ ಜನ ನೋಡಿರ್ತಾರೆ. ಯಾಕಂತ ಹೇಳಿದ್ರೆ ಸ್ವಲ್ಪ ನಾರ್ತ್ ಕರ್ನಾಟಕ ಎಲ್ಲ ಬಂದು ಓಪನ್ ಫೀಲ್ಡಲ್ಲಿ ಮಾಡ್ತಾರೆ.
ಹೌದು ಸರ್.
ಸೊ ನಮ್ಮ ಕಡೆ ಬಂದಾಗ ಮಾತ್ರ ಕ್ಯಾಪ್ಸಿಕಮ್ ಅನ್ನೋ ಬೆಳೆಗೆ ಈ ಮೇಲೆ ಏನಿದೆ ಶೇಡ್ ನೆಟ್ ಅನ್ನೋದು ಎಲ್ಲರೂ ಬಳಕೆ ಮಾಡ್ತಾರೆ.
ಹ್ಞೂ
ಓಪನ್ ಫೀಲ್ಡು ಕ್ಯಾಪ್ಸಿಕಮ್ ಫಾರ್ಮ್ಸು ನೋಡೋಕ್ಕಾಗೋದಿಲ್ಲ.
ಹ್ಞೂ
ಸೊ ರೀಸನ್ ಏನಂತ ತಿಳ್ಕೊಬೋದಾ?
ಸರ್, ರೀಸನ್ ಏನು ಅಂತಂದರೆ, ಓಪನ್ ಫೀಲ್ಡಲ್ಲಿ ಕ್ಯಾಪ್ಸಿಕಮ್ಮು ಯಾವುದೇ ಕಾರಣಕ್ಕೂ ಮಾಡೋದಕ್ಕಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮುಂಚೆ ಮಾಡ್ತಾಯಿದ್ರು, ಈಗಿನ ಸಿಚುವೇಷನಲ್ಲಿ ಈಗ ಒಂದು ಇದರಲ್ಲಿ ಯಾರೂ ಮಾಡೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ ಹಾಂ
ಕಾರಣ ಏನು ಅಂತಂದರೆ, ಇದು ಮೆಸ್ ಹಾಕೋದ್ರಿಂದ ನಾವು ತ್ರಿಪ್ಸ್ ಕಂಟ್ರೋಲ್ ಮಾಡ್ಬೋದು.
ಹ್ಞೂ ಓಕೆ
ಹೆಚ್ಚಿಗೆ ದಿನ ಇದು ನಮಗೆ ಬೆಳೆನ ಹೆಚ್ಚಿಗೆ ದಿನ ನಾವು ಕಾಪಾಡ್ಕೊಬೋದು.
ಓಕೆ ಓಕೆ ಹಾಂ
ಆಮೇಲೆ ಕಾಯಿ ಕ್ವಾಲಿಟಿ ಬರುತ್ತೆ, ಕಾಯಿ ಕ್ವಾಲಿಟಿ ಬರ್ತದೆ, ಸನ್ ಬರ್ನ್ ಬರೋದಿಲ್ಲ.
ಓಕೆ.
ಮಾರ್ಕೆಟಲ್ಲಿ ಕಾಯಿ ಒಳ್ಳೆ ಹೆಸರು ಮಾಡ್ತಕ್ಕಂಥದ್ದು.
ಹ್ಞೂ
ಮತ್ತು ಫಿನಿಶಿಂಗು, ಕಾಯಿ ಕಲ್ಲರು ಎಲ್ಲ ಚೆನ್ನಾಗಿರುತ್ತೆ ಮೆಸ್ಸಲ್ಲಿ ಮಾಡಿದ್ರೆ.
ಮೆಸ್ಸಲ್ಲಿ ಮಾಡಿದ್ರೆ, ಓಪನ್ ಫೀಲ್ಡಲ್ಲಿ ಆಗೋದಿಲ್ಲ.
ಓಪನ್ ಪೀರಿಯಡಲ್ಲಿ ಆಗೋದಿಲ್ಲ ಯಾವುದೇ ಕಾರಣಕ್ಕೂ. ಯಾರೇ ಮಾಡಲಿ, ಯಾವುದೇ ಕ್ಯಾಪ್ಸಿಕಮ್ ಮಾಡಲಿ, ಈಗಿನ ಸಿಚುವೇಷನಲ್ಲಿ ಮೆಸ್ ಹಾಕಲೇಬೇಕು.
ಹಾಂ ಹ್ಞೂ
ಇವರು ಮೋನೋಫಿಲಿಮ್ 50% ಹಾಕಿದ್ದಾರೆ
ಓಕೆ ಸ್ನೇಹಿತರೆ, ಇಲ್ಲಿ ಗಮನಿಸ್ಬೋದು, ಇದು ಆ್ಯಕ್ಚುಲಿ ಮೋನೋಫಿಲಮ್ 50% ಅಂತೆ. ಸೊ ಈಗ ಒಟ್ಟಾರೆ ಒಂದು ಎಕರೆಗೆ ಈ ಶೇಡ್ ನೆಟ್ಟು ಹಾಕಿ ಮಾಡ್ಬೇಕಂತ ಹೇಳಿದ್ರೆ ಸೊ ಎಷ್ಟು ಬರ್ಬೋದು ಒಂದು ಖರ್ಚು ಅನ್ನೋದು?
ಸರ್. ಈಗ ನಮ್ಮ ಒಂದು ಅನುಭವದ ಪ್ರಕಾರ ಒಬ್ಬೊಬ್ಬರು ಒಂಥರ ಒಂದು 10,000 20,000 ಡಿಫ್ರೆನ್ಸಲ್ಲಿ ಬರುತ್ತೆ.
ಹ್ಞೂ ಓಕೆ ಓಕೆ, ನೀವು ಆವ್ರೇಜ್ ಆಗಿ ಹೇಳಿ.
ಒಂದು ಅಪ್ರಾಕ್ಸಿಮೇಟಲ್ಲಿ ನಾವು ಹೇಳೋದೇನೆಂದರೆ 1ರಿಂದ 1,20,000 ಗಂಟ ಖರ್ಚು ಬರ್ತದೆ ಒಂದು ಶೇಡ್ ನೆಟ್ಗೆ.
ಹಾಂ, 1ರಿಂದ 1,20,000. ಓಕೆ, ಸೊ ಇದು ಶೇಡ್ ನೆಟ್ ಆಯಿತು. ಇನ್ನು ಕಡ್ಡಿಗಳ ವಿಚಾರಕ್ಕೆ ಬಂದಾಗ?
ಸರ್, ಕಡ್ಡಿಗಳ ವಿಚಾರದಲ್ಲಿ ಬಂದಾಗೂ 30 ರೂಪಾಯಿ ಇರುತ್ತೆ ಒಂದು ಕಡ್ಡಿ.
ಹಾಂ, ಪ್ರೆಸೆಂಟ್ ಪ್ರೈಸ್ ಕಡ್ಡಿ.
ಪ್ರೆಸೆಂಟ್ ಪ್ರೈಸು 30 ರೂಪಾಯಿ ಇರುತ್ತದೆ.
ಹಾಂ, ಒಂದು ಕಡ್ಡಿ.
ಕಡ್ಡಿಗೂ ಸ್ವಲ್ಪ ಬಂಡವಾಳ ಬೀಳುತ್ತೆ.
ಹ್ಞೂ
ಮತ್ತು ಮಾಮೂಲಿ ತಂಗೂಸು ಇವೆಲ್ಲ ಸ್ವಲ್ಪ ಬಿಡಿ, ಕಡಿಮೆ ರೇಟು.
ಈಗ ಸರಿ, ಇಷ್ಟೆಲ್ಲ ಸ್ಟ್ರಕ್ಚರು ಮಾಡೋದಕ್ಕೆ ಮೆಸ್ ಆಯಿತು, ಕಡ್ಡಿ ಆಯಿತು. ಇದಾದ ನಂತರ ಇನ್ನು ನೆಲದ ತಯಾರಿ ವಿಚಾರಕ್ಕೆ ಹೋಗೋಣ. ನೆಲದ ತಯಾರಿ ವಿಚಾರಕ್ಕೆ ಹೋದಾಗ ನಾವು ಎಲ್ಲರೂ ಅಷ್ಟೇ ಸ್ನೇಹಿತರೆ, ಕ್ಷಮೆ ಇರಲಿ, ಪಕ್ಕದಲ್ಲಿ ಯಾರೋ ರೈಲ್ ಓಡಿಸ್ತವ್ರೆ, ಏನಾದರೂ ಸೌಂಡ್ ಬಂದರೆ ಬೇಜಾರು ಮಾಡ್ಕೊಂಬೇಡಿ.
ಸರ್, ಈಗ ನಾವು
ಇರಲಿ. ಸೊ ಸ್ನೇಹಿತರೆ, ಒಂದು ಕ್ಷಮೆ ಇರಲಿ, ಇಲ್ಲಿ ರೈಲ್ವೆ ಟ್ರ್ಯಾಕ್ ಇರೋದ್ರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಕಂಟಿನ್ಯೂ ಮಾಡ್ತೀನಿ ವಿಡಿಯೋ.
ಸೊ ರೈಲು ಹೋಯ್ತು ಸ್ನೇಹಿತರೆ. ಈಗ ಇನ್ನು ಪೇಪರ್ ವಿಚಾರ ಮಾತಾಡ್ತಾ ಇದ್ರಿ. ಈಗ ಪೇಪರು ಖಂಡಿತವಾಗಿ ಕಡಖಂಡಿತವಾಗಿ ಬಳಕೆ ಮಾಡ್ತಾರೆ. ಸೊ ಇದರ ಉದ್ದೇಶ ಏನಂತ ತಿಳ್ಕೊಬೋದಾ?
ಸರ್, ಪೇಪರು ಏನಕ್ಕೆ ಯೂಸ್ ಮಾಡ್ತಾರೆ ಅಂತಂದರೆ, ಇದು ನಾವು ಕೊಡ್ತಕ್ಕಂಥ ನೀರು ಗೊಬ್ಬರ ಆಗಿರ್ಬೋದು, ಮತ್ತು ಗಿಡಕ್ಕೆ ಕರೆಕ್ಟಾಗಿ ಸಪ್ಲೈ ಕೊಡ್ತದೆ.
ಹ್ಞೂ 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 ಹ್ಞೂ
ಆಮೇಲೆ ಇದು ಹೆಚ್ಚು ಇದು ಬೆಡ್ಡು ತೇವಾಂಶ ಆರ್ದಂಗೆ ಮತ್ತು ಗಿಡಕ್ಕೆ ಮುಂದೆ ಫ್ಯೂಚರಲ್ಲಿ ಗಿಡ ಒಂದು ಲೈಫ್ನ ಒಂದು ಒಳ್ಳೆ ಇದರಾಗಿ ಕಾಪಾಡ್ಕೊಂಡು ಹೋಗ್ತದೆ.
ಹ್ಞೂ ಹ್ಞೂ ಹಾಂ ಓಕೆ, ರೋಗಗಳು ಬೆಳೆದಿರಾ?
ರೋಗಗಳು ಬೆಳೆದಿರ ಮತ್ತು ಗಿಡ ಹೆಚ್ಚಿಗೆ ದಿನ ಬಾಳಿಕೆ ಬರೋದಕ್ಕೆ, ಒಳ್ಳೆ ಕ್ವಾಲಿಟಿ ಕಾಯಿ ಬರೋದಕ್ಕೆ, ಸಸಿ ಕೂಡ ಚೆನ್ನಾಗಿ ಬೆಳವಣಿಗೆ ಆಗೋದಕ್ಕೆ, ಇವಕ್ಕೆಲ್ಲಕ್ಕೂ ನಾವು ಬೆಡ್ಡಲ್ಲಿ ಪೇಪರ್ನ ಹಾಕ್ತೀವಿ ನಾವು.
ಹಾಂ ಹ್ಞೂ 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 ಓಕೆ, ಪೇಪರ್ ಆಯಿತು. ಇನ್ನು ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ನೆಲದ ತಯಾರಿಗೆ ಫಸ್ಟಲ್ಲಿ ನಾವು ಯಾವ ರೀತಿಯಾದ ಗೊಬ್ಬರ ಕೊಡಬೇಕು?
ಸರ್, ಈಗ ಗೊಬ್ಬರ ಕೊಡಬೇಕಾದ್ರೆ ಮೇಯ್ನು ಹೇಳ್ಬೇಕಾದ್ರೆ ತಿಪ್ಪೆ ಗೊಬ್ಬರ ಭಾರಿ ಇಂಪಾರ್ಟೆಂಟು.
ಹ್ಞೂ ತಿಪ್ಪೆ ಗೊಬ್ಬರ, ಹಾಂ ಹ್ಞೂ
ಲ್ಯಾಂಡ್ಗೆ ಫಸ್ಟ್ ಪ್ರಿಫರೆನ್ಸನ್ಸು ಇದು ತಿಪ್ಪೆ ಗೊಬ್ಬರ ಭಾರಿ ಮುಖ್ಯ, ಕೊಟ್ಟಿಗೆ ಗೊಬ್ಬರ.
ಕೊಟ್ಟಿಗೆ ಗೊಬ್ಬರ ಕೊಡಲೇಬೇಕು. ಹಾಂ
ಅದಾದಮೇಲೆ ಕೆಲವರು DAP ಹಾಕ್ತಾರೆ, ಪೊಟ್ಯಾಶ್ ಹಾಕ್ತಾರೆ, 10-26 ಹಾಕ್ತಾರೆ, ಮತ್ತು ಗ್ರ್ಯಾನ್ಯುವಲ್ಸು ಹಾಕ್ಕೊತಾರೆ, ಟೈಕೋಡರ್ಮ, ಸುಡಾಮನ್ನು ಇವೆಲ್ಲ ಹಾಕಿ ಬೆಡ್ ಪ್ರಿಪ್ರೇಷನ್ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ ಓಕೆ ಓಕೆ, ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಓಕೆ, ಇದೆಲ್ಲ ಬೆಡ್ ಪ್ರಿಪ್ರೇಷನ್ಗೆ.
ಹೊಂಗೆ ಹಿಂಡಿ, ಬೇವಿನ ಹಿಂಡಿ ಇವೆಲ್ಲ ಹಾಕ್ತಾರೆ. ಹೌದು
ಸೊ ಈಗ ಫಾರ್ಮರ್ ಇರಲಿಲ್ಲ, ಸೊ ನಾವು ವಿಡಿಯೋ ಮಾಡ್ತಾಯಿದ್ದೀರಿ. ಫಾರ್ಮರ್ ಬಗ್ಗೆ ಹೇಳೋದಾದರೆ ಫಾರ್ಮರ್ ಹೆಸರು ಮತ್ತು ಊರು ಹೇಳ್ಬಿಟ್ರೆ ಸ್ವಲ್ಪ ಚೆನ್ನಾಗಿರೋದು.
ಸರ್, ನಾವು ಇಲ್ಲಿ ಬ್ಯಾಟ್ರನಹಳ್ಳಿ, ಮಾಲೂರು ತಾಲೂಕು ಬ್ಯಾಟ್ರನಹಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ. ಅವರು ಶಂಕರಪ್ಪ ಅಂತ ಅಂದ್ಬಿಟ್ಟು ಅವರು ಈಗ ಇಂಟ್ರೂಡರ್ ಬಂದಾಗ್ಲಿಂದನೂ ಅವರು ಕಂಪಲ್ಸರಿ ಆಗ್ತಾ ಇದ್ದಾರೆ.
ಹ್ಞೂ ಇದು ಎಷ್ಟನೇ ಕ್ರಾಪ್ ಅವರು?
ಇದು ಹೇಳ್ಬೇಕಾದ್ರೆ 5ನೇ ಕ್ರಾಪ್ ಇದಾಗ್ತಾ ಇರೋದು.
ಐದನೇ ಸರ್ತಿ ಇಂಟ್ರೂಡರ್ ಬೆಳೆದಿರೋದು ಸತತವಾಗಿ.
ಐದನೇ ಸರ್ತಿ ಇಂಟ್ರೂಡರ್ ಸತತವಾಗಿ ಇಂಟ್ರೂಡರ್ ಬಂದಾಗಿಂದನೂ ನಾನೇ ಅವ್ರಿಗೆ ರೆಕಮೆಂಡ್ ಸ್ಟಾರ್ಟಿಂಗ್ ಮಾಡಿದೆ, ನೋಡೋಣ ಅಂತ ಅಂದ್ಬಿಟ್ಟು ಮಾಡಿದ್ರು.
ಹ್ಞೂ ಹ್ಞೂ
ಈ ಕಾಯಿ ಬಗ್ಗೆ ನೋಡಿಬಿಟ್ಟು, ಮಾರ್ಕೆಟ್ ಅವ್ರ ಬಗ್ಗೆ ನೋಡಿಬಿಟ್ಟು ಆವತ್ತಿಂದ ಇವರು ಬಿಡ್ತಾ ಇಲ್ಲ.
ಹ್ಞೂ
ಸತತವಾಗಿ ಇದು 5ನೇ ಕ್ರಾಪ್ ಹಾಕಿದ್ದಾರೆ.
ಓಕೆ.
ಈ ಕ್ರಾಪಲ್ಲಿ ಪ್ರೆಸೆಂಟಾಗಿ ನಾವು ಮಾತಾಡ್ತಾ ಇದೀವಲ್ಲ, ಈ ಕ್ರಾಪಲ್ಲಿ ಬಂದು 10,000 ನಾರು ಹಾಕಿದ್ದಾರೆ, 9 ಕೊಯ್ಲಾಗಿದೆ, 50 ಟನ್ನು ಕಿತ್ತಿದ್ದಾರೆ.
ಹ್ಞೂ ಹಾಂ ಹಾಂ 50 ಟನ್.
50 ಟನ್ ಆಗಿದೆ ಇದುವರೆಗೂ.
ಓಕೆ, ಉತ್ತಮವಾದ ಇಳುವರಿ ಅನ್ಕೊತೀನಿ.
ಇನ್ನು ಉತ್ತಮವಾದ ಇಳುವರಿ.
1.5 ಎಕರೆ ಬರುತ್ತೆ.
ಹಾಂ,
ಒಂದು 50 ಟನ್ ಅಂದರೆ ಇಲ್ಲಿವರೆಗೂ 9 ಪಿಕ್ಕಿಂಗ್ಗೆ 50 ಟನ್ ಉತ್ತಮವಾದ ಇಳುವರಿ.
ಹೌದು, 50 ಟನ್ನು ಹೇಳಿದರೆ ಅವರು ಸ್ವಲ್ಪ ಕಾರಣದಿಂದ ಬರೋಕ್ಕಾಗಲಿಲ್ಲ ಇವತ್ತು, ಅದಕ್ಕೋಸ್ಕರ ನಾನೇ ಮಾತಾಡ್ತಾ ಇದ್ದೀನಿ.
ಹಾಂ ಹಾಂ ಸರಿ ಇವರ, ಈಗ ಇದೆಲ್ಲ ಆಯಿತು, ಸಸಿ ವಿಚಾರ ಆಯಿತು. ಇನ್ನು ಸಸಿ ಬಂದು ಪ್ರೈಸು ಎಷ್ಟಾಗುತ್ತೆ ಒಂದು ಸಸಿ ಬೆಲೆ?
ಸರ್, ಒಂದು ಸಸಿ ಪ್ರೈಸ್ ಬಂದು 3 ರೂಪಾಯಿ ಇದೆ.
3 ರೂಪಾಯಿ.
3 ರೂಪಾಯಿ ಇದೆ. ಒಂದು ಕೆಲವರು ಕೆಲವು ಟೈಮಲ್ಲಿ ಒಂದು 10 ಪೈಸೆ ಹೆಚ್ಚು ಕಮ್ಮಿ ಕೊಡ್ತಾ ಇದ್ದಾರೆ.
ಹ್ಞೂ ಓಕೆ.
3 ರೂಪಾಯಿ ಅದರ ರೇಟ್ ಬಂದು ಒಂದು ಸಸಿ.
ಸೊ ಅಶೋಕ್ ಅವರೇ, ಈಗ ಇನ್ನು ಒಟ್ಟಾರೆ ಈ ಸ್ಟ್ರಕ್ಚರ್ ಮಾಡಿ ಒಂದು ಶಾಂಪಲ್ ನಾವು ಹಾರ್ವೆಸ್ಟಿಂಗ್ ಮಾಡೋ ಅಷ್ಟರಲ್ಲಿ ಸೊ ಎಷ್ಟು ಇನ್ವೆಸ್ಟ್ಮೆಂಟ್ ಅನ್ನೋದು ಬೀಳುತ್ತೆ ಅಂತ ಒಂದು ಮಾಹಿತಿ ಕೊಟ್ಟರೆ ತುಂಬ ಉತ್ತಮವಾಗಿರುತ್ತೆ.
ಸರ್, ಈಗ ಏನಂದರೆ ರೈತರು ಈಗ ನೋಡಿ, ಈಗ ಉಳುಮೆ ಮಾಡೋದ್ರಿಂದ ಹಿಡಿದು ಉಳುಮೆ ಮಾಡಿ ಕೊಟ್ಟಿಗೆ ಗೊಬ್ಬರ, ಬೇರೆ ಗೊಬ್ಬರಗಳು ಇವೆಲ್ಲ ಹಾಕಿ, ಮತ್ತು ಪೇಪರು, ಮತ್ತು ಸಸಿ, ಮತ್ತು ನೆಟ್ಟು,
ಹ್ಞೂ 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 ಮತ್ತು ನೆಟ್ಟು ಬೆಡ್ ಹಾಕೋರು ಇದೆಲ್ಲ ಒಂದೇ ಒಪ್ಪಂದ ಅಂತ ಹೇಳ್ತಾರೆ.
ಬೆಡ್ ಹಾಕೋರು ಎಲ್ಲ. ಹಾಂ
ಸೊ ನಾನು ಕೇಳ್ಪಟ್ಟಿರೋ ಪ್ರಕಾರ ಎಲ್ಲ ಟೋಟಲ್ ಒಪ್ಪಂದ ತಗೊತಾರಂತೆ. ಇವಾಗ ಬೆಡ್ ಪೇಪರ್ ಹಾಕಿ, ಪೈಪ್ ಎಳೆದು ಬೆಡ್ ಎಲ್ಲ ಮಾಡಿ, ಕಡ್ಡಿಗಳು ಹಾಕಿ, ಮೆಸ್ಸೆಲ್ಲ ಎಳೆಯೋದಕ್ಕೆ. ಸೊ ಒಟ್ಟಾರೆ ಅವರು ಒಂದು ಎಕರೆಗೆ ಎಷ್ಟು ಚಾರ್ಜ್ ಮಾಡ್ತಾರೆ?
ಸರ್, ಒಂದು ಎಕರೆಗೆ ಅವರು ಒಂದು 40ರಿಂದ 50 ಸಾವಿರ ಮಾಡ್ತಾರೆ ಸರ್.
ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ.
ಒಬ್ಬೊಬ್ಬರು ಒಂದು 5,000 10,000 ಡಿಫ್ರೆನ್ಸಲ್ಲಿ ಇರ್ತಾರೆ.
ಹ್ಞೂ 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 ಓಕೆ.
ಒಬ್ಬರು ಒಂಥರ ಒಂದು ಆ ಒಂದು ರೇಟಲ್ಲಿ ಇದೆ. ಒಂದು 40ರಿಂದ 50 ಸಾವಿರ ಗಂಟ ಆಗುತ್ತೆ
ಇನ್ನು ಒಟ್ಟಾರೆ ನೀವು ಒಂದು ಎಕರೆಗೆ ನಾವು ಶಾಂಪಲ್ ಹಾರ್ವೆಸ್ಟಿಂಗ್ ಅಷ್ಟೊತ್ತಿಗೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ?
ಸರ್. ಈಗ ನಾವು ಈ ರೈತರು ಕ್ಯಾಪ್ಸಿಕಮ್ ಬೆಳೆದು ಶಾಂಪಲ್ ಸ್ಟೇಜ್ಗೆ ಒಂದು 3.5ರಿಂದ 4 ಲಕ್ಷ ಗಂಟ ಖರ್ಚು ಬರುತ್ತೆ.
ಹ್ಞೂ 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 ಖರ್ಚು ಬರುತ್ತೆ. ಶಾಂಪಲ್ಲು ನಾವು ಹಾರ್ವೆಸ್ಟ್ ಮಾಡೋ ಅಷ್ಟೊತ್ತಿಗೆ 3.5ರಿಂದ 4 ಲಕ್ಷ ಖರ್ಚು ಬರುತ್ತೆ.
3.5ರಿಂದ 4 ಲಕ್ಷ ಗಂಟ ಖರ್ಚು ಬರ್ತೈತೆ ಒಂದು ಎಕರೆಗೆ.
ಸೊ ಇದೆಲ್ಲ ಆಯಿತು. ಇನ್ನು ಟನ್ನೇಜ್ ವಿಚಾರಕ್ಕೆ ಹೋಗೋಣವಾ?
ಹಾಂ ಹೌದು
ಟನ್ನೇಜ್ ವಿಚಾರಕ್ಕೆ ಹೋಗೋದಾದರೆ ನಮಗೆ ಇವಾಗ ಒಂದು ಎಕರೆದಲ್ಲಿ ಈಗ ನಾವು ಇಂಟ್ರೂಡರ್ ಬಗ್ಗೆ ಮಾತಾಡ್ತಾ ಇದ್ದೀರಿ, ಬೇರೆ ತಳಿ ಬಗ್ಗೆ ಬೇಡ. ಇಂಟ್ರೂಡರ್ದೇ ತಗೊಂಡ್ರೆ ಒಂದು ಎಕರೆಗೆ ಸರಾಸರಿ ಮ್ಯಾಕ್ಸಿಮಮ್ ಎಷ್ಟು ಬೆಳೆದಿದ್ದಾರೆ, ಮಿನಿಮಮ್ ಎಷ್ಟು ಬೆಳೆದಿದ್ದಾರೆ ಅನ್ನೋದೊಂದು ಮಾಹಿತಿ ಕೊಡಿ.
ಸರ್. ಈಗ ನಾವು ನಾವಿಲ್ಲಿ ನೋಡ್ದಂಗೆ ಈ ಮಾಲೂರು ತಾಲೂಕಲ್ಲಿ ಹರಿಪುರದಲ್ಲಿ ಗ್ರಾಮ ಅಂತಿದೆ.
ಹ್ಞೂ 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 ಹ್ಞೂ
ಅದರಲ್ಲಿ ನಾವು ಆ ಊರಲ್ಲಿ ನೋಡಿದ್ದೀವಿ, ನಾಗೇಶ್ ರೆಡ್ಡಿ ಮತ್ತು ಚಂದ್ರರೆಡ್ಡಿ, ಇನ್ನೂ ಕೆಲವರು ಇದ್ದಾರೆ, ಮತ್ತು ಗೋವರ್ಧನ್ ರೆಡ್ಡಿ.
ಹ್ಞೂ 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 ಹ್ಞೂ
ಇವರೆಲ್ಲ ಏನಾಗಿದ್ದಾರೆ ಅಂದರೆ ಒಂದು ಎಕರೆಗೆ 100 ಟನ್ ಮೇಲೆ ಕಿತ್ತಿದ್ದಾರೆ, 120 ಟನ್ನು, 130 ಟನ್ನು.
ಹ್ಞೂ ಅಪ್ಪ ಅಬ್ಬಾ.
ಯಾಕಂದರೆ ಕೆಲವರು ನಂಬ್ತಾರ ಇಲ್ಲೋ ಗೊತ್ತಿಲ್ಲ, ನಾವು ಏನೋ ಅವ್ರ ಹತ್ರ ಮಾಹಿತಿ ತಗೊಂಡು ಹೇಳ್ತಾ ಇದ್ದೀವಿ
ಹಾಂ, ಓಕೆ. ಅದು ಬಿಟ್ಟಾಕಿ, ಅದನ್ನು ಹೊರತುಪಡಿಸಿ ನಾವು ಆವರೇಜು ಕಂಪ್ನಿ ಕಡೆಯಿಂದ ಆಗಲಿ ಅಥವಾ ಆವರೇಜು ಹೀಲ್ಡ್ ತಗೊಳ್ಳೋದಾದರೆ ಎಷ್ಟು ತಗೊಳ್ಬೋದು?
ಸರ್. ನಾವು ಹೇಳ್ಬೇಕಾದ್ರೆ ಕಂಪ್ನಿ ಕಡೆಯಿಂದ ಹೇಳ್ಬೇಕಾದ್ರೆ ಒಂದು 60ರಿಂದ 70 ಟನ್ ತೊಗೊಬೋದು.
ಹ್ಞೂ ಹಾಂ, ಒಂದು ಎಕರೆಗೆ.
ಹಾಂ, ಇಲ್ಲ ಸಾರಿ, ಒಂದು 50ರಿಂದ ಒಂದು 60 ಟನ್ ತೆಗೊಬೋದು.
ಹಾಂ,
ಯಾಕಂದರೆ ನಾವು ಕಂಪ್ನಿ ಕಡೆಯಿಂದನೂ ನಾವು ಜಾಸ್ತಿ ಏನು ಹೇಳೋದಿಲ್ಲ, ಕನಿಷ್ಠ ಪಕ್ಷ
ಅಲ್ಲಲ್ಲ, ಯಾಕಂತ ಹೇಳಿದ್ರೆ ರೈತನ ನಾವು ಮಿಸ್ಗೈಡ್ ಮಾಡಬಾರ್ದಲ್ವಾ? ಬೆಳೆದಿರೋರು ಇದ್ದಾರೆ, ನಾನು ಅದಕ್ಕೆ ಹೇಳಿದ್ದು ಮ್ಯಾಕ್ಸಿಮಮ್ ಎಷ್ಟು ಬೆಳೆದಿದ್ದಾರೆ, ನಾವು ಆವರೇಜ್ ಎಷ್ಟು ಬೆಳೀಬೋದು ಅಂತ ಆ ಕಾರಣನೇ ಕೇಳಿದ್ದು.
ಮಿಸ್ಗೈಡ್ ಮಾಡಬಾರ್ದು ಸರ್. ಆವರೇಜು 50ರಿಂದ 60 ಟನ್ನು, 50 ಟನ್ ಆರಾಮಾಗಿ ತೊಗೊಬೋದು.
50 ಟನ್ನು ನಾವು ತಗೋಬೋದು ಇಳುವರಿ. ಹಾಂ
ಅದ್ರ ಮೇಲೇ ತೊಗೊಬೋದಾರೆ, ಡಬಲ್ ಕೂಡ ತೊಗೊಬೋದು.
ಹಾಂ, ಮಾಡೋದ್ರ ಮೇಲೆ ಮತ್ತು ಡ್ಯೂರೇಷನ್, ಕ್ರ್ಯಾಪ್ ಡ್ಯೂರೇಷನ್ ಮೇಲೆ ಡಿಪೆಂಡ್.
ಅವ್ರು ಮಾಡೋದ್ರ ಮೇಲೆ ಹಾಂ, ಕ್ರಾಪ್ ಡ್ಯೂರೇಷನ್ ಬಗ್ಗೆ, ಅವರು ಟೈಮ್ ಟು ಟೈಮು ಹೊಡ್ತಕ್ಕಂಥ ಔಷಧಿ ಆಗಿರ್ಬೋದು, ವಾಟರ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಕೊಡ್ತಕ್ಕಂಥ ಮೈಕ್ರೋನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ಭೂಮಿ ತಾಕತ್ತಾಗಿರ್ಬೋದು, ಇಷ್ಟೂ ಮಾಡಿದ್ರೆ ನಾವು ಅವರು 100 ಟನ್ ಮೇಲೆ ತೆಗಿಬೋದು,
ಹ್ಞೂ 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 ಓಕೆ, ಅದು ಬಿಡಿ, ಅದು ಗರಿಷ್ಠ ಬಂದು ಎಷ್ಟಾದರೂ ಆಗ್ಬೋದು, ಅವ್ರು ಮಾಡೋದ್ರ ಮೇಲೆ ಇರ್ತದೆ.
ಎಷ್ಟಾದರೂ ಆಗ್ಬೋದು,
ಸೊ ಅದನ್ನು ಹೊರತುಪಡಿಸಿ ಈಗ ನೀವು ಹೇಳಿದ್ದೀರ 50 ಟನ್ನು ಖಂಡಿತವಾಗಿ ತಗೋಬೋದು ಒಂದು ಎಕರೆಗೆ ಇಳುವರಿ.
ತಗೊಂಬೋದು. ಹೌದೌದು
ಸೊ ಈಗ ಡ್ಯೂರೇಷನ್ ವಿಚಾರಕ್ಕೆ ಬರೋಣ. ಕ್ರ್ಯಾಪ್ ನಾವು ಇವಾಗ ಶಾಂಪಲ್ ಸ್ಟೇಜಿಗೆ ಬಂದ ಮೇಲೆ ಸುಮಾರು ಎಷ್ಟು ತಿಂಗಳ ಕಾಲ ನಾವು ಹಾರ್ವೆಸ್ಟ್ ಮಾಡ್ಬೋದು ಇದನ್ನು?
ಸರ್. ನಾವು ಇವಾಗ ಅದು ಶಾಂಪಲ್ ಕಾಣಿಸ್ಕೊಂಡ್ಮೇಲೆ ಈಗ ಕೆಲವರು 8 ತಿಂಗಳು ಕೊಯ್ದಿದ್ದಾರೆ, 10 ತಿಂಗಳು ಕೊಯ್ದಿದ್ದಾರೆ, 1 ವರ್ಷ ಮಾಡ್ಕೊಂಡಿರೋ ಇದ್ದಾರೆ.
ಹ್ಞೂ ಹಾಂ ಹಾಂ ಓಕೆ ಓಕೆ.
ಅವರು ಮೇಂಟೆನೆನ್ಸ್ ಯಾವ ಥರ ಇದ್ದರೆ ಅಷ್ಟು ಲಾಂಗ್ ಟೈಮು ನಾವು ಇದನ್ನು ಬೆಳೆ ತೊಗೊಬೋದು.
ಹ್ಞೂ ಹ್ಞೂ ಮೇಂಟೆನೆನ್ಸ್ ಇದ್ದರೆ ನೀವು ಸುಮಾರು ಕ್ರ್ಯಾಪೇ ಕೊಯ್ಲೆ 10 ತಿಂಗಳು ತಗೋಬೋದು.
ಮೇಂಟೆನೆನ್ಸು 10 ತಿಂಗಳು ತೊಗೊಬೋದು. ನಾವು ನೋಡಿರೋ ಮಾತು 10 ತಿಂಗಳು, 8 ತಿಂಗಳು, 1 ವರ್ಷ ಕೊಯ್ದಿದ್ದಾರೆ ಈ ಕ್ರಾಪಲ್ಲಿ
ಹಾಂ, ಓಕೆ okay okay okay. So ಇಷ್ಟು ಲಾಂಗ್ ಡ್ಯೂರೇಷನ್ ಬರುತ್ತೆ. ಇನ್ನು ಪ್ರೈಸ್ ವಿಚಾರಕ್ಕೆ ಬರೋಣ. ಇವಾಗ ಇಷ್ಟೊತ್ತು ಟನ್ನೇಜ್ ಎಲ್ಲ ಆಯಿತು, ಇನ್ನು ಪ್ರೈಸು ಗರಿಷ್ಠ ಕನಿಷ್ಠ ಅಂತೇಳಿದ್ರೆ ಕಡಿಮೆ ಅಂದರೆ ಎಷ್ಟು ಸಿಕ್ಕಿರುತ್ತೆ, ಜಾಸ್ತಿ ಅಂದರೆ ಎಷ್ಟು ಸಿಕ್ಕಿರುತ್ತೆ?
ಸರ್, ಕಡಿಮೆ ಲಾಸ್ಟು ಏನೂ ಇಲ್ಲ ಅಂತಂದ್ರೂ 20ರಿಂದ 25 ರೂಪಾಯಿ ಇರ್ತೈತೆ. ಒಂದೊಂದು ಟೈಮಲ್ಲಿ ಒಂದು 80, 60, 70, 80 ಗಂಟನೂ, ಕೆಲವು ಟೈಮ್ 100 ರೂಪಾಯಿ ಕೂಡ ಹೋಗಿದೆ ಇದು. 100 ಇದು ಏನು ಬೇಕಂದರೆ ಮಾರ್ಕೆಟಿಂಗ್ ರೇಟು ಇಷ್ಟೇ ಇರುತ್ತೆ ಅಂತ ಹೇಳೋಕ್ಕಿಲ್ಲ.
ಅಲ್ಲಲ್ಲ, ನಾವು ಅದನ್ನೇ ಗರಿಷ್ಠ ಮತ್ತು ಕನಿಷ್ಠ ಅಂತ ಹೇಳಿದ್ರೆ ನಾವು ಅದನ್ನೇ ಕೇಳಿದ್ದು.
ಹಾಂ ಸರ್, ಲಾಸ್ಟು ಅಂದರೆ 20 ರೂಪಾಯಿ ಗಂಟ ಇರ್ತದೆ.
ಹಾಂ ಬಿಡಿ. ಓಕೆ
20, 30 ಅಂದ್ರೂ ಇದ್ದೇ ಇರುತ್ತೆ ಸರ್.
ಓಕೆ.
ನಾವು ನೋಡ್ತಾ ಇದ್ದೀವಿ 20, 30 ಇದ್ದೇ ಇರ್ತದೆ.
ಹ್ಞೂ
ಅದ್ರ ಮೇಲೆ 40 ಕೊಡ್ತಾ ಬೇಕಾದಷ್ಟು ಸರಿ ಇರ್ತೈತೆ.
Okay okay.
70, 80 ಗಂಟನೂ ಇರ್ತೈತೆ ಇದು.
ಸೊ ಈಗ ಬೇಡ, ನಾವು ಅಷ್ಟೆಲ್ಲ ಬೇಡ, ಆ ಕಡೆ ಜಾಸ್ತಿನೂ ಹೋಗೋದು ಬೇಡ, ಈ ಕಡೆ ಕಡಿಮೆನೂ ಹೋಗೋದು ಬೇಡ. ಒಂದು ಸರಾಸರಿ ಅಂದಾಜಿಗೆ ಒಂದು 40 ರೂಪಾಯಿ ಬೆಲೆಯನ್ನು ನಾವು 40ರಿಂದ 50 ರೂಪಾಯಿ ಬೆಲೆಯನ್ನು ನಾವು ಏನಾದರೂ ತಗೊಂಡಿದ್ದೆ ಆದರೆ 50 ಟನ್ನಿಗೆ ನನ್ನ ಅಂದಾಜಿಗೆ ಒಂದು 20 ಲಕ್ಷ ರೂಪಾಯಿ ಎಲ್ಲೂ ಹೋಗೋದಿಲ್ಲ.
ಸರ್, ಎಲ್ಲಿ ಹೋಗೋದಿಲ್ಲ. ಧಾರಾಳವಾಗಿ 40-50 ರೂಪಾಯಿ ಹೋದರೆ 20 ಲಕ್ಷ ರೂಪಾಯಿಗೆ ಏನು ಮೋಸ ಅಂತೂ ಇಲ್ಲ
ಹಾಂ ಹ್ಞೂ ಮೋಸ ಆಗೋದಿಲ್ಲ. ಸೊ ಇದು ಒಟ್ಟಾರೆ ಒಂದು ಈಲ್ಡು ರೇಟ್ಗಳ ವಿಚಾರ ಆಯಿತು. ಸೊ ಇದಾದ ನಂತರ ಇನ್ನು ಇದಕ್ಕೆ ಬರಬಹುದಾದಂಥ ಕೀಟ ಬಾಧೆ ಅಥವಾ ರೋಗ ಬಾಧೆ ಏನಿದೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋದಾದರೆ, ಈಗ ಮೈನ್ ಇದಕ್ಕೆ ಏನೇನು ತೊಂದರೆಗಳು ಬರುತ್ತೆ?
ಸರ್. ಇದಕ್ಕೆ ಮೇಜರಾಗಿ ಬಂದು ಥ್ರಿಪ್ಸ್ ಪ್ರಾಬ್ಲಮ್ ಜಾಸ್ತಿ ಇರ್ತದೆ.
ಥ್ರಿಪ್ಸು.
ಕ್ಯಾಪ್ಸಿಕಮ್ ಅಂದ್ರೇ ಥ್ರಿಪ್ಸು.
ಓಕೆ.
ಅದು ಬಿಟ್ಟರೆ ಸ್ವಲ್ಪ ಇದಾದಮೇಲೆ ಬೂದಿ ರೋಗ ಬರ್ತೈತೆ.
ಹ್ಞೂ ಬೂದಿ ರೋಗ, ಪೌಡರಿ ಮಿಲ್ಡು.
ಬೂದಿ ರೋಗ, ಪೌಡರ್ ಮಿಲ್ಡ್ ಅಂತ ಬರ್ತದೆ ಬೂದಿ ರೋಗ.
ಹಾಂ ಹ್ಞೂ
ಮತ್ತು ಆಂಥ್ರಾಕ್ರೋಸ್ ಅಂತ ಬರ್ತೈತೆ.
ಹಾಂ
ಆಂಥ್ರಾಕ್ರೋಸ್ ಇದು ಯಾಕೆ ಆಂಥ್ರಾಕ್ರೋಸ್ ಯಾಕೆ ಬರ್ತದಂದರೆ ಹೆಚ್ಚು ತ್ಯಾವಗಳಾದಾಗ ಮಳೆಗಾಲದಲ್ಲಿ, ಅಂದರೆ ಇದು ಎಲ್ಲ ಕ್ಯಾಪ್ಸಿಕಮ್ಗಳಿಗೂ ತಡೆಯೋಂಥ ಕೆಪಾಸಿಟಿ ಚೆನ್ನಾಗಿದೆ ಇದು.
ಹ್ಞೂ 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 ಓಕೆ.
ಯಾವುದು ಇಂಟ್ರೂಡರ್,
ಇದು ಇದಕ್ಕೆ ಡಿಸೀಸ್ ರೆಸಿಸ್ಟೆಂಟು ಈ ವೆರೈಟಿ.
ಹಾಂ, ರೆಸಿಸ್ಟೆಂಟ್ ಇದೆ.
ಹಾಂ
ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ ಇದು ರೈತರು ಹೇಳೋ ಪ್ರಕಾರ 50% ವಿಲ್ಟ್ಗಾಗ್ತದೆ ಅಂದ್ಬಿಟ್ಟು ಹೇಳ್ತಾರೆ.
ಹ್ಞೂ ಹ್ಞೂ
ನಾವು ಕಂಪ್ನಿಯಿಂದ ಯಾರಿಗೂ ರೆಕಮೆಂಡ್ ಮಾಡ್ತಾ ಇಲ್ಲ.
ಓಕೆ.
ಬೆಳೆದಿರೋರಂಥ ರೈತರು ಇದು ವಿಲ್ಟ್ಗಾಗ್ತದೆ, ಬೇರೆ ಕ್ಯಾಪ್ಸಿಕಮ್ಗಳು ಯಾವುದೂ ಆಗೋದಿಲ್ಲ,
ಹ್ಞೂ ಸಸಿ ಹೋಗೋದು ಇದರಲ್ಲಿ ಕಡಿಮೆ ಇದೆ.
ಕಡಿಮೆ.
ಓಕೆ
ನಾವು ಯಾರಿಗೂ ರೆಕಮೆಂಡ್ ಮಾಡಿಲ್ಲ ಕಂಪ್ನಿ. ರೈತರು ಹೇಳದ ಮೇಲೆ ನಮ್ಗೆ ಗೊತ್ತಾಗಿದ್ದು ವಿಚಾರ ಇದು.
Okay okay.
ವಿಲ್ಟ್ಗಾಗ್ತದೆ, ಪ್ಲಸ್ ಪಾಯಿಂಟ್ ಇದು.
ಇನ್ನು ಡೈಬ್ಯಾಕ್ ಅಂತಾರಲ್ವಾ, ಸೊ ಅದು ಒಂದು ಇದರಲ್ಲಿ ತೊಂದರೆ ಬರುತ್ತಲ್ವಾ? ಸೊ ಅದಕ್ಕೆ ಯಾವ ರೀತಿ ವಾತಾವರಣದಲ್ಲಿ ಡೈಬ್ಯಾಕ್ ಬರುತ್ತೆ, ಸೊ ಅದನ್ನು ನಿಯಂತ್ರಣ?
ಸರ್, ವಾತಾವರಣದಲ್ಲಿ ಡೈ ಬ್ಯಾಕ್ ಬರುತ್ತೆ, ಎಲ್ಲ ಕ್ರಾಪ್ಗೂ ಬರುತ್ತೆ, ಇದಕ್ಕೂ ಬರುತ್ತೆ.
ಹ್ಞೂ ಓಕೆ. ಹಾಂ ಹಾಂ
ಅಂದರೆ ಕಡಿಮೆ ಇರ್ತೈತೆ. ಇರೋದ್ರಲ್ಲಿ ಎಲ್ಲ ಕ್ಯಾಪ್ಸಿಕಮ್ಗಳಿಗೂ ರೋಗ ತಡೆಯೋಂಥ ಕೆಪಾಸಿಟಿ ಇದಕ್ಕಿದೆ ಚೆನ್ನಾಗಿ.
ಹಾಂ
ಅದಕ್ಕೋಸ್ಕರ ರೈತರು ಸುಮಾರು ಜನ ಇದನ್ನೇ ಹಾಕ್ತಾರೆ
ಹ್ಞೂ ಈಗ ಓಕೆ, ಮೈನ್ ವಿಚಾರ ಬಂದು ಥ್ರಿಪ್ಸು ಇದಕ್ಕೆ ವೈಟ್ ಪ್ಲೇ ಸಕ್ಕಿಂಗ್ ಪೆಸ್ಟ್ ಏನಿದೆ, ರಸ ಹೀರುವಂಥ ಕೀಟಗಳ ಬಾಧೆ ಜಾಸ್ತಿ. ಅದನ್ನು ಹೊರತುಪಡಿಸಿ ಕಾಯಿ ಕೊರಕ ಅಂತ ಏನಾದರೂ ಬರುತ್ತಾ ಇದಕ್ಕೆ?
ಜಾಸ್ತಿ.
ಹುಳಗಳು?
ಸರ್, ಹುಳ ಬೀಳ್ತೈತೆ, ಕಡಿಮೆ ಕಡಿಮೆ.
ಹ್ಞೂ ಕಡಿಮೆ.
ಒಂದು ಯಾವುದೋ ಒಂದು ಸ್ಟೇಜಲ್ಲಿ ಬೀಳ್ತೈತೆ.
ಹ್ಞೂ
ನಾವು ಅಡ್ವಾನ್ಸ್ ಆಗಿ ಸ್ಪ್ರೇ ಮಾಡ್ಕೊಬೋದು, ಇಲ್ಲ ಬಿದ್ರೂ ಏನು ತೊಂದರೆ ಇಲ್ಲ, ಕಂಟ್ರೋಲ್ ಮಾಡ್ಕೊಬೋದು.
ಹ್ಞೂ ಹ್ಞೂ Okay okay. So ಇದಿಷ್ಟು ಆಯಿತು. ಇನ್ನು ರೋಗದ ವಿಚಾರಕ್ಕೆ ಬಂದಾಗ ಪೌಡರಿ ಮಿಲ್ಡೋ ಹೇಳಿದ್ರಿ, ಅದನ್ನು ಹೊರತುಪಡಿಸಿ ಇನ್ಯಾವುದಾದ್ರೂ ಇದು ಆಂಥ್ರಾಕ್ನೆಕ್ಸ್ ಅದೇನೋ ಹೇಳಿದ್ರಿ.
ಆಂಥ್ರಾಕ್ರೋಸ್
ಓಕೆ, ನಮ್ಗೆ ಅಷ್ಟೊಂದು ಫ್ಲೂಯೆನ್ಸಿ ಇಲ್ಲ ಅದರಲ್ಲಿ ರೋಗದ ಬಗ್ಗೆ, ಇರಲಿ, ಅದೊಂದು ಹೇಳಿದ್ರಿ. ಸೊ ಇದು ಇವೆರಡು ಆಯಿತು, ಮೈನ್ ಬರುವಂಥದ್ದು ಇದೆ. ಇದನ್ನು ಹೊರತುಪಡಿಸಿ ಇನ್ಯಾವುದು ಅಂಥ ತೊಂದರೆಗಳು ಬರೋದಿಲ್ಲ ಅನ್ಕೊತೀನಿ.
ರಸ ಹೀರೋ ಕೀಟಗಳು ಮತ್ತು ಈ ಬೂದಿ ರೋಗ ಮತ್ತು ಇದು ಆಂಥ್ರಾಕ್ನಾಕ್ಸ್, ಇದು ಬಂದು ಇವ ಇಷ್ಟೇ.
ಆಂಧ್ರಕೋಸ್ ಇಷ್ಟು ಪ್ರಾಬ್ಲಮ್ ಬರುತ್ತೆ.
ಓಕೆ. ಸೊ ಸ್ನೇಹಿತರೆ, ಹೀಗೆ ನೋಡ್ತಾ ಇರಿ. ಸೊ ಎಷ್ಟು ಪ್ರಮಾಣದಲ್ಲಿ ಏನೇನು ಕೊಡ್ತಾರೆ ಅನ್ನೋದೆಲ್ಲ ಫಾರ್ಮರ್ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಸೊ ಔಷಧಿ ವಿಚಾರಗಳಿಗೆಲ್ಲ ಬಂದು ಫಾರ್ಮರ್ ಇದ್ದಿದ್ರೆ ಚೆನ್ನಾಗಿತ್ತು. ಪಾಪ ಇವ್ರನ್ನ ಜಾಸ್ತಿ ಇದು ಮಾಡೋದಕ್ಕಾಗೋದಿಲ್ಲ. ಬಟ್ ಆದ್ರೇನು ಸಮಗ್ರವಾಗಿ ಒಂದು ಇದೆಲ್ಲ ಕ್ರಮಗಳನ್ನ ಎಲ್ಲ ಇದರಲ್ಲಿ ಅನುಸರಿಸಬೇಕಾಗಿರೋ ಕ್ರಮಗಳು ಇದೆಲ್ಲ ಹೇಳಿದ್ದಾರೆ. ಸೊ ಇದಿಷ್ಟು ಒಂದು ನೀವು ಗಮನಿಸ್ಬೋದು ಫ್ಲ್ಯಾಟು. ಇದು ಬಂದು ಒಂದು 1.5 ಎಕರ್ ಇದೆ. ಸೊ ಇದರಲ್ಲಿ ಇವಾಗ ಆಲ್ಮೋಸ್ಟ್ ಅವರು 50 ಟನ್ ಹಾರ್ವೆಸ್ಟ್ ಮಾಡಿದ್ದಾರೆ. ಸುಮಾರು 2.5 ತಿಂಗಳ ಕಾಲದಿಂದ ಹಾರ್ವೆಸ್ಟಿಂಗಲ್ಲಿದೆ, 2.5ರಿಂದ 3 ತಿಂಗಳ ಕಾಲದಿಂದ. ಸೊ ಈಗ ಇನ್ನೂ ಒಂದು ಸರ್, ಈಗ ಇನ್ನೂ ಇವರು ಒಂದು 3 ಮಂತ್ಸ್ ಮೇಲೆ ಹಾರ್ವೆಸ್ಟ್ ಮಾಡ್ಬೋದಲ್ವಾ?
ಸರ್ 3 ಮಂತ್ಸ್ ಅಲ್ಲ, 4 ಮಂತು 5 ಮಂತ್ ಮಾಡ್ಬೋದು.
ಇನ್ನೂ ಮಾಡ್ಬೋದು.
4ರಿಂದ 5 ತಿಂಗಳು ಇದನ್ನು ಆರಾಮಾಗಿ ಮೇಂಟೈನ್ ಮಾಡ್ಬೋದು.
ಹಾಂ.
ಇವಕ್ಕೆ ಯಾವಾಗಲೇ ಹೇಳ್ದಂಗೆ 50 ಟನ್ ಆಗಿದೆ, 10,000 ನಾರಿಗೆ 50 ಟನ್ ಆಗಿದೆ. ಇನ್ನೊಂದು 4 ತಿಂಗಳು 5 ತಿಂಗಳು ಆರಾಮಾಗಿ ಮೇಂಟೈನ್ ಮಾಡ್ಬೋದು.
ಸೊ ಅಶೋಕ್ ಅವರೇ, ಈಗ ಇಷ್ಟೆಲ್ಲ ಡಿಸ್ಕಸ್ ಮಾಡಿದ್ರಿ. ಇನ್ನು ಸಸಿ ನಾವೆಲ್ಲ ಹಾಕಿದ್ಮೇಲೆ ಇಷ್ಟೆಲ್ಲ ಬರುತ್ತೆ ಅಂತ ಗೊತ್ತಾಯಿತು. ಇನ್ನು ಔಷಧಿಗಳ ವಿಚಾರಕ್ಕೆ ಬಂದಾಗ ಔಷಧಿಗಳು ರೈತರು ಯಾವ ಥರ ತೊಂದರೆ ಇದೆಯೋ ಅದರ ಪ್ರಕಾರ ಹೋಗಿ ಲೋಕಲ್ ಶಾಪ್ಸಲ್ಲಿ ತಗೊಂಬಂದು ಮಾಡ್ಕೋತಾರೆ, ಸ್ಪ್ರೇಸ್ ಎಲ್ಲ ಮಾಡ್ಕೊತಾರೆ. ಇನ್ನು ನಿಮ್ಮ ವೈಯಕ್ತಿಕವಾಗಿ ನೀವು ಯಾಕಂತ ಹೇಳಿ ಫೀಲ್ಡ್ ಮೇಲೆ ಎಲ್ಲ ಓಡಾಡ್ತಾ ಇರ್ತೀರ, ಸೊ ನಿಮಗೆ ಗೊತ್ತಿರುತ್ತೆ. ಸೊ ಒಂದು ಇಂಥಷ್ಟು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂದರೆ ಲಘು ಪೋಷಕಾಂಶಗಳು ತುಂಬಾ ಮುಖ್ಯ ಈ ಗಿಡಕ್ಕೆ ಅಂತ ಹೇಳ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಈ ಕಾಯಿ ಹೂವು ಪಿಂದೆ ಎಲ್ಲ ಡ್ರಾಪ್ ಆಗೋದು, ಫ್ಲವರ್ ಸೆಟ್ಟಿಂಗ್ ಫ್ರೂಟ್ ಸೆಟ್ಟಿಂಗ್ ಚೆನ್ನಾಗಿ ಆಗದಿರೋ ಇರೋ ಕಾರಣ ಮೈಕ್ರೋ ನ್ಯೂಟ್ರಿಯೆಂಟ್ಸು ಡಿಫಿಷಿಯನ್ಸಿ ಇರುತ್ತೆ.
ಹೌದೌದು
ಸೊ ಅದನ್ನು ನಾವು ಇದಾಗಿ ತಗೊಬೇಕಂತ ಹೇಳಿದ್ರೆ, ಸೊ ಯಾವ ರೀತಿಯಾದ ಪ್ರಾಡಕ್ಟ್ಸ್ನ ಬಳಕೆ ಮಾಡಿದ್ರೆ ಉತ್ತಮವಾದ ರಿಸಲ್ಟ್ ಇದೆ ಅಂತ ಸ್ವಲ್ಪ ಲಘು ಪೋಷಕಾಂಶಗಳ ಬಗ್ಗೆ ಹೇಳ್ರಿ.
ಸರ್, ಇದು ನಾಟಿ ಮಾಡಿದ್ಮೇಲೆ 35 ದಿವಸ 40 ದಿವಸಕ್ಕೆ ಫ್ಲವರ್ ಸ್ಟಾರ್ಟ್ ಆಗ್ತದೆ.
ಓಕೆ.
ಫ್ಲವರಿಂಗ್ ಸ್ಟೇಜಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ಸು ಭಾರಿ ಇಂಪಾರ್ಟೆಂಟ್ ಈ ಗಿಡಕ್ಕೆ.
ಓಕೆ.
ಮೈಕ್ರೋನ್ಯೂಟ್ರಿಯೆಂಟ್ಸು ಬೋರನ್ ಕೊಡಬೇಕು, ಬಡ್ ಬಿಲ್ಡರ್ ಆಗಿರ್ಬೋದು, CN, zinc, magnesium sulphate, KMS ಅಂತ ಬರ್ತೈತೆ.
ಬೋರಾನು, ಬಡ್ ಬಿಲ್ಡರ್, ಹಾಂ ಹಾಂ ಹ್ಞೂ ಹಾಂ ಹಾಂ
ಮತ್ತು ಥೈಯನೂಟ್ರಿ, ಈ ಕ್ಯಾಪ್ಸಿಕಮ್ಗೆ ಬೂದಿ ರೋಗನ ಫುಲ್ ಕಂಟ್ರೋಲ್ ಮಾಡ್ತದೆ ಥೈಯನೂಟ್ರಿ. ಮತ್ತು ಇನ್ಸೆಕ್ಟಿಸೈಡ್ ಕೂಡ ಅದರಲ್ಲಿ ಕೆಲಸ ಮಾಡ್ತೈತೆ.
ಓಕೆ ಓಕೆ.
ಕೆಲವ್ರು ಗೊತ್ತಿರೋದಿಲ್ಲ, ಗಿಡ ಕೂಡ ಸ್ಟ್ರೆಂತ್ ಆಗಿರ್ತೈತೆ.
ಹಾಂ ಹ್ಞೂ
ಆ ಒಂದು ಥೈಯನೂಟ್ರಿ ಕೊಡ್ತಾ ಇದ್ದರೆ ಈ ಟೆಂಪ್ರೇಚರಲ್ಲಿ ಕೊಡೋದು ಬೇಕಾಗಿಲ್ಲ.
ಹ್ಞೂ ಹ್ಞೂ
ಈ ಮಾಡ ಮುಚ್ಕೊಳ್ಬೇಕಾದ್ರೆ ಆ ಟೈಮಲ್ಲಿ ಏನಾರ ಕೊಟ್ಟರೆ, ಮಳೆಗಾಲದಲ್ಲಿ ಆ ಟೈಮಲ್ಲಿ ಕೊಟ್ಟರೆ ಬರೋಂಥ ರೋಗನ ಸಂಪೂರ್ಣವಾಗಿ ಅಲ್ಲೇ ಕಂಟ್ರೋಲ್ ಮಾಡ್ತೈತೆ, ಹತೋಟಿನಲ್ಲಿ ಇಟ್ಕೊತೈತೆ.
ಹ್ಞೂ ಹ್ಞೂ ಹತೋಟಿಯಲ್ಲಿ ಇಟ್ಕೋತದೆ. ಹ್ಞೂ ಹ್ಞೂ
ಥೈಯನೂಟ್ರಿ ಕೊಡಬೇಕು. ಮತ್ತು ಈಗ ನಾನು ಹೇಳ್ದ್ನಲ್ಲ ಮೈಕ್ರೋನ್ಯೂಟ್ರಿಯೆಂಟ್ಸು ಇವೆಲ್ಲ ಕೊಡಬೇಕು. ವಾಟರ್ ಮ್ಯಾನೇಜ್ಮೆಂಟ್ ಕರೆಕ್ಟಾಗಿ ಕೊಡಬೇಕು ಸರ್.
ಓಕೆ.
ವಾಟರ್ ಮ್ಯಾನೇಜ್ಮೆಂಟು ಮಾಡಿಲ್ಲ ಅಂತಂದರೆ ನಾವೇನು ಮಾಡಿದ್ದೆಲ್ಲ ವೇಸ್ಟ್ ಆಗುತ್ತೆ.
ಹಾಂ ಓಕೆ.
ಹೂವು ಪಿಂದೆ ಡ್ರಾಪ್ ಆಗೋ ಸಮಸ್ಯೆ ಜಾಸ್ತಿ ಬರ್ತದೆ.
ಓಕೆ.
ಇದು ಮಳೆಗಾಲ ತಳಿ, ಮಳೆಗಾಲಕ್ಕೆ ಭಾರಿ ಸೂಕ್ತವಾದ ತಳಿ ಇದು.
ಹಾಂ ಹ್ಞೂ
ಈಗ ಕೆಲವರು ಬೇಸಿಗೆನಲ್ಲಿ ಮಾಡ್ತಾರೆ. ಬೇಸಿಗೆನಲ್ಲಿ ಮಾಡೋರು ಏನು ಮಾಡಬೇಕಂದ್ರೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೊಡಬೇಕು, ಮತ್ತು ವಾಟ್ರ್ ಚೆನ್ನಾಗಿ ಕೊಡಬೇಕು.
ಹ್ಞೂ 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 ಹ್ಞೂ.
ವಾಟರ್ ಕಡಿಮೆ ಮಾಡಿದ್ರೆ ಮೈಕ್ರೋನ್ಯೂಟ್ರಿಯೆಂಟ್ಸು ಕಡಿಮೆ ಕೊಟ್ಟರೆ ಇದು ಫ್ಲವರ್ ಡ್ರಾಪ್ ಆಗೋದು, ಬೇರೆ ಸಮಸ್ಯೆಗಳು ಇವೆಲ್ಲ ಬರ್ತದೆ.
ಸೊ ಇನ್ನೊಂದು ವಿಚಾರ ನಾನಿಲ್ಲಿ ನೋಡಿದೆ, ಈ ಕೆಳಗಡೆ ಬಂದು ಈ ರೂಟ್ ಹತ್ರ ಎಲ್ಲ ಏನು ಮಾಡಿದ್ದಾರೆ, ನಾನು ಎಲೆ ಉದುರಿರೋದು ಅಂದ್ಕೊಂಡಿದ್ದೆ, ಬಟ್ ಅಲ್ಲ, ರೈತರು ಅಲ್ಲಿ ಕೆಲಸ ಮಾಡ್ತಿದ್ದವ್ರು ಹೇಳಿದ್ರು. ಸೊ ಎಲೆಗಳನ್ನೆಲ್ಲ ತೆಗೆದುಬಿಟ್ಟಿದ್ದಾರೆ. ಸೊ ಈ ರೀತಿ ತೆಗ್ಕೊಳ್ತಾ ಹೋಗ್ತಾ ಇದ್ರೆ ಮೇಲೆ ಬರುವಂಥ ಗಿಡ ಚೆನ್ನಾಗಿ ಡೆವಲಪ್ ಆಗುತ್ತಾ?
ಸರ್ ಹೌದು, ಖಂಡಿತವಾಗಿ. ಈಗ ನೋಡಿ ಕೆಳಗಡೆ ಕಾಯಿ ಸೆಟ್ಟಿಂಗು ಆದಷ್ಟು ಇದ್ರ ಮೇಲ್ಗಡೆನೆ ಚೆನ್ನಾಗಿರುತ್ತೆ. ಬೆಳೀತಾ ಬೆಳೀತಾ ಗಿಡ ಮೇಲೆ ಕಾಯಿ ಸೆಟ್ಟಿಂಗ್ ಆಗುತ್ತೆ. ಆಗ ಕೆಳಗಡೆ ನಮಗೆ ಇಳುವರಿ ಅಷ್ಟೊಂದು ಕಾಣೋದಿಲ್ಲ. ಆ ಎಲೆನ ತೆಗೆದ್ರೆ ನಾವು ಕೆಳಗಡೆ ಗಾಳಿ ವಾತಾವರಣ ಎಲ್ಲ ಚೆನ್ನಾಗಿ ಬರ್ತಕ್ಕಂಥ ರೋಗಗಳು ಯಾವ ಬರೋದಿಲ್ಲ.
ಹಾಂ,
ಆ ಒಂದು ಸಾರ ಎಲ್ಲ ಗಿಡಕ್ಕೆ ಎತ್ಕೊಡ್ತೈತೆ.
ಓಕೆ,
ಆ ಸಾರ ಎಲ್ಲ ಯಾವಾಗ ಎತ್ಕೊಡ್ತೈತೋ ಕಾಯಿ ಕೂಡ ಮೇಲೆ ಸೈಜ್ ಬರ್ತೈತೆ, ಇಳುವರಿ ಚೆನ್ನಾಗಿ ಬರ್ತೈತೆ, ಶೇಪ್ಗಳಾಗಿರ್ಬೋದು ಎಲ್ಲಾನು ಚೆನ್ನಾಗಿ ಬರ್ತೈತೆ,
ದಪ್ಪ ಬರುತ್ತೆ. ಓಕೆ ಓಕೆ. ಇದಕ್ಕೆ ಹಳೆ ಇರೋ ಅಂಥ ಎಲೆಗಳನ್ನ ತೆಗೆದ್ರೆ ಡಿಸೀಸ್ ಕಂಟ್ರೋಲ್ ಮಾಡ್ಬೋದು.
ಕಂಟ್ರೋಲ್ ಆಗುತ್ತೆ,
ಕೆಳಗಡೆ ಇರೋವಂಥ ಎಲೆಗಳಲ್ಲಿ ಎಳ್ಕೊಳ್ಳೋ ಅಂಥ ಸರ ಮೇಲಕ್ಕೆ ಹೋಗಿ ಗಿಡದಲ್ಲಿ ಮೇಲೆ ಎಲ್ಲ ಒಳ್ಳೆ ದಪ್ಪ ಕ್ವಾಲಿಟಿನ ನಾವು ತಗೊಬೋದು ಅಂತ ನೀವು ಹೇಳ್ತೀರಾ?
ತೊಗೊಬೋದು ಸರ್. ಆಮೇಲೆ ಇನ್ನೊಂದು ವಿಚಾರ ಏನಂತಂದರೆ, ಕ್ಯಾಪ್ಸಿಕಮ್ಮಲ್ಲಿ ಈಗ ಇದು ಬೆಳೀತಾ ಬೆಳೀತಾ ಹೈಟ್ ಜಾಸ್ತಿ ಆಗ್ತದೆ ಅಂತಾರೆ.
ಹಾಂ. ಹ್ಞೂ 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 ಹ್ಞೂ
ಈಗ ಹೈಟ್ ಜಾಸ್ತಿ ಅನ್ನೋದಂತಂದರೆ, ಈಗ ನಾನು ಆಗಲೇ ಹೇಳಿದ್ನಿ, ನಾಟಿ ಮಾಡಿದ್ಮೇಲೆ 11 ದಿವಸ 12 ದಿವಸಕ್ಕೆ ನೀವು ಸುಳಿ ಪಿಂಚಿಂಗ್ ಮಾಡಬೇಕು.
ಓಕೆ.
ಸುಳಿ ಪಿಂಚಿಂಗ್ ಮಾಡಿದ್ರೆ 12 ದಿವಸದಲ್ಲಿ ನಾಟಿ ಮಾಡಿದ 12 ದಿವಸದಲ್ಲಿ ಸುಳಿ ಚೂಟ್ಬೇಕು.
ಅಂದರೆ ಚಿಗುರನ್ನ ಚಿವುಟ್ಬಿಡ್ಬೇಕು. ಹಾಂ,
ಚೂಟ್ಬಿಟ್ಟು ಒಂದು ಫಂಗಿಸೈಡು ರೆಡಮಿಲ್ ಒಳ್ಳೆ ಅದನ್ನು ಸ್ಪ್ರೇ ಮಾಡಬೇಕು, ಇನ್ಫೆಕ್ಷನ್ ಆಗದಿದ್ದಂಗೆ.
ಓಕೆ ಓಕೆ.
ಆಮೇಲೆ ಅದು ಮಾಡಿದ್ಮೇಲೆ ಚೆನ್ನಾಗಿ ಲಾಕ್ ಹೊಡಿತೈತೆ, ಬೇಗ ಹೈಟ್ ಹೋಗೋದಿಲ್ಲ.
ಹಾಂ, ಹ್ಞೂ.
ಲಾಕ್
ಕೆಳಗಡೆನೆ ಲಾಕ್ಸ್ ಹೊಡೆದು ಅಲ್ಲೇ ಫಸಲ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಅಲ್ಲೇ ಒಂಥರ ಛತ್ರಿ ಥರ ಅಲ್ಲೇ ಒಂದು ಚೆನ್ನಾಗಿ ಅರಳುವಂತೈತೆ ಗಿಡ, ಬೇಗ ಫಾಸ್ಟಾಗಿ ಹೈಟ್ ಹೋಗೋದಿಲ್ಲ.
ಹಾಂ, ಓಕೆ ಓಕೆ. ಇದೊಂದು ಮುಖ್ಯವಾದ ಮಾಹಿತಿ.
ಇದು ಭಾರಿ ಇಂಪಾರ್ಟೆಂಟ್ ಇದು.
Okay okay.
ಆಮೇಲೆ ಕಲ್ಟರು ಸ್ಪ್ರೇ ಮಾಡ್ಬೇಕು ನೀವು ಒಂದು.
ಹಾಂ, ಸಿಂಜೆಂಟಾ ಅವ್ರ ಕಲ್ಟರು.
ನೀವು ಅಕಸ್ಮಾತ್
ನಾವು ಆ್ಯಕ್ಚುಲಿ ಕ್ಯಾರೆಟ್ಗೆ ಗ್ರೋತ್ ರೆಗ್ಯುಲೇಟರ್ ಅಂತ ಹೇಳ್ಬಿಟ್ಟು ಬಳಕೆ ಮಾಡ್ತೀರಿ.
ಹೌದು ಸರ್,
ಸೊ ಇದು ಗ್ರೋತ್ ರೆಗ್ಯುಲೇಟ್ರು ಬಳಕೆ ಮಾಡೋದ್ರಿಂದ ಗಿಡ ಬೆಳವಣಿಗೆ ಕಡಿಮೆ ಇರ್ತದೆ, ಬಟ್ ಕ್ರ್ಯಾಪ್ ವೈಸು ಸ್ವಲ್ಪ ಚೆನ್ನಾಗಿ ಬರುತ್ತೆ. ಸೊ ನಾನು ವೈಯಕ್ತಿಕವಾಗಿ ಬಳಕೆ ಮಾಡಿದ್ದೀನಿ, ಸೊ ಅದಕ್ಕೆ ಕೇಳಿದೆ ಅಷ್ಟೇ.
ಚೆನ್ನಾಗಿ ಬರುತ್ತೆ. ಹೌದು ಸರ್, ಅದೇ ಇದು ಸಿಂಜೆಂಟ್ ಅದು ಕಲ್ಟರ್ ಅಂತಿದೆ, ಅದು ಅಲ್ಲೇ ಸ್ಟಾಪ್ ಮಾಡ್ತೈತೆ, ಬೇಗ ಹೈಟ್ ಹೋಗೋದಿಲ್ಲ, ಅಲ್ಲೇ ಹೈಟು ಸ್ಟಾಪ್ ಆಗ್ತದೆ ನಿಧಾನವಾಗಿ.
ಹಾಂ, ನಿಧಾನಕ್ಕೆ ಕಾಯಿ ಕೊಯ್ಕೊಂಡು ಹೈಟ್ ಆಗುತ್ತೆ.
ಅಲ್ಲೇ ಚೆನ್ನಾಗಿ ಲಾಕು ಹೊಡಿತೈತೆ, ಹೈಟು ಫಾಸ್ಟಾಗಿ ಹೋಗೋದಿಲ್ಲ, ಅಲ್ಲೇ ಕಂಟ್ರೋಲ್ ಆಗುತ್ತೆ.
ಹಾಂ, ಹ್ಞೂ
ಅದನ್ನು ನೀವು ಬೇಕಾದರೆ ತಿಂಗ್ಳಿಗೊಂದು ಸಾರಿ ಸ್ಪ್ರೇ ಮಾಡ್ಕೊಬೋದು.
ಹ್ಞೂ
ತಿಂಗ್ಳಿಗೊಂದು ಸಾರಿ ಸ್ಪ್ರೇ ಮಾಡ್ಕೊಬೇಕು, ಹಂಗೆ ಬಿಟ್ಟರೆ ಅದು ಸ್ವಲ್ಪ ಹೈಟ್ ಹೋಗ್ತದೆ.
ಓಕೆ.
ಅಲ್ಲೇ ಮಟ್ಟವಾಗಿರ್ತೈತೆ ಗಿಡ, ಇಳುವರಿ ಚೆನ್ನಾಗಿ ಬರ್ತೈತೆ, ಅದನ್ನು ಎಲ್ಲ ಮಾಡ್ಕೊಬೇಕು.
ಹಾಂ, ಹ್ಞೂ
ಆಮೇಲೆ ಮತ್ತೆ ವೆಲ್ಲಾಗ್ರೋ ಕಂಪ್ನಿದು MC set MC extra ಅಂತ ಬರ್ತೈತೆ.
ಹ್ಞೂ. ಹಾಂ, ಫ್ರೂಟ್ ಸೆಟ್ಟಿಂಗ್ಗೆ.
MC extra ಏನು ಕೆಲಸ ಮಾಡೋದು, ಅದು ಕೂಡ ಹೈಟ್ ಕಮ್ಮಿ ಮಾಡಿ ಹತ್ರ ಹತ್ರ ಲಾಕ್ ಬರ್ತೈತೆ ಚೆನ್ನಾಗಿ.
ಹ್ಞೂ
MC set ಅಂದರೆ ಫ್ಲವರು ಸೆಟ್ಟಿಂಗ್ ಅದು MC set.
ಹ್ಞೂ ಹ್ಞೂ
ಇವೆರಡೂ ಕೂಡ ನೀವು ಸಪ್ರೇಟಾಗಿ ಸ್ಪ್ರೇ ಮಾಡೋದ್ರಿಂದ ಒಳ್ಳೆ ಲಾಭ ಇದೆ.
ಹ್ಞೂ ಹ್ಞೂ
ಫ್ಲವರ್ ಸೆಟ್ಟಿಂಗು ಚೆನ್ನಾಗಿ ಆಗ್ತೈತೆ, ಲಾಕು ಹತ್ರ ಗಿಡ ಹತ್ರ ಹತ್ರ ಗೇಣು ಗೇಣ್ಗೂ ಲಾಕ್ ಚೆನ್ನಾಗಿ ಹೊಡಿತೈತೆ, ಅದು ಕೂಡ ಮಾಡ್ಕೊಬೋದು.
ಹ್ಞೂ. ಓಕೆ ಅಶೋಕ್ ಅವರೇ, ಸೊ ಫಾರ್ಮರ್ ಇಲ್ಲ ಅಂತ ನಾನು ನಮ್ಮ ಮನೆಗೆ ಹೊರಡೋಣ ಅಂತಿದ್ದೆ, ನೀವು ಬಂದಿದ್ದರಿಂದ ಇದೊಂದು ಹೆಲ್ಪ್ ಆಯ್ತು ನನಗೆ.
ಹೌದು ಸರ್.
ಸೊ ನಾನು ಒಟ್ಟಾರೆ ಮಾಹಿತಿ ಎಲ್ಲ ಕಲೆಕ್ಟ್ ಮಾಡಿದ್ದೀನಿ ಅನ್ಕೊತೀನಿ ಸ್ನೇಹಿತರೆ. ಸೊ ನಿಮಗೆ ಇಷ್ಟೊಂದು ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು. ಇನ್ನೊಂದು ಚೂರು ಮಾಹಿತಿ ಕೊಡೋದಿದೆ, ಕೊಟ್ಬಿಟ್ಟು ನಾನು ವಿಡಿಯೋನ ಎಂಡ್ ಮಾಡ್ತೀನಿ ಸ್ನೇಹಿತರೆ. ವಿಡಿಯೋ ಸ್ವಲ್ಪ ಲೆಂತ್ ಆಗ್ತಾ ಇದೆ, ಮಾಡೋಣ. ಸೊ ಸ್ನೇಹಿತರೆ, ಇಲ್ಲ ಗಮನಿಸೋದಾದರೆ ಇಲ್ಲಿ ನೋಡ್ತಿರ್ಬೋದು, ಸೇಮ್ ನಮ್ಮ ಯಾವ ರೀತಿ ಟೊಮೊಟೊಗೆ ಸ್ಟ್ರಕ್ಚರ್ಗಳೆಲ್ಲ ಮಾಡಿರ್ತೀರೋ ಅದೇ ರೀತಿ ಇದೆ ಸ್ಟ್ರಕ್ಚರ್ ಎಲ್ಲ. ಮತ್ತು ಗಿಡಗಳ ಬೆಳವಣಿಗೆ ಹಂತದಲ್ಲಿ ಬಂದು ಸೈಡಲ್ಲಿ ಬರುವಂಥ ಬ್ರಾಂಚಸ್ ಏನಿದೆ, ಸೊ ಅದನ್ನೆಲ್ಲ ಈ ರೀತಿ ನಾವು ಟೈನ್ ತಗೊಂಡು ನೋಡ್ತಿರ್ಬೋದು ಇಲ್ಲಿ. ಈಗ ಇಷ್ಟು ಹೈಟ್ ಅಂತ ಹೇಳಿದ್ರೆ ಆಲ್ಮೋಸ್ಟ್ 8 ಅಡಿ ಆಗುತ್ತೆ ಸ್ನೇಹಿತರೆ ಗಿಡ. ಸೊ ಇದರಿಂದ ಹೈಟು ಹೋಗುವಂಥ
ಇದು ಬರುತ್ತೆ, ಅಷ್ಟೊಂದು ಹೈಟು ಬೆಳವಣಿಗೆ ಆಗುತ್ತೆ. ಸೊ ಇನ್ನು ಗಿಡಗಳನ್ನ ನೋಡಿ, ಈ ರೀತಿ ಬಂದಾಗ ಏನು ಮಾಡಬೇಕು, ಸೈಡಲ್ಲಿ ಬರುವಂಥ ಬ್ರ್ಯಾಂಚಸ್ನ ಎಲ್ಲ ಈ ಟೈನ್ ಏನಿದೆ, ಟೊಮೊಟೊ ಟೈನ್ ಇದು ನಾರ್ಮಲಾಗಿ ಬಳಕೆ ಮಾಡೋವಂಥದ್ದು. ಸೊ ಈ ಟೈನ್ನ ಬಳಕೆ ಮಾಡಿಕೊಂಡು ಈ ವೈರ್ನ ಸ್ವಲ್ಪ ತೂಕಕ್ಕೆ ತಡೆಯೋ ಥರ ಈ ವೈರ್ನ ಹಾಕ್ಕೊಂಡಿದ್ದಾರೆ. ನೀವು ಗಮನಿಸ್ಬೋದು, ಇಲ್ಲಿ ಗ್ರೀನ್ ವೈರ್ ಏನು ಕಾಣಿಸ್ತಾ ಇದೆ, ಇದು ಗಟ್ಟಿಯಾಗಿದೆ. ಸೊ ಇದನ್ನು ಎರಡು ಸ್ಟೆಪ್ಪಲ್ಲಿ ಹಾಕ್ಕೊಂಡಿದ್ದಾರೆ. ಇನ್ನು ಗಿಡ ಬೆಳವಣಿಗೆ ಆಗ್ತಾ ಆಗ್ತಾ ಚಿಗುರುಗಳನ್ನೆಲ್ಲ ಏನಿದೆ ನೀಟಾಗಿ ಇದನ್ನು ಕಟ್ಕೊಳ್ತಾ ಬಂತಂತ ಹೇಳಿದ್ರೆ ಔಷಧಿ ಹೊಡೆಯೋದಕ್ಕೆ, ಓಡಾಡೋದಕ್ಕೆ, ಕಾಯಿಗೆ ಕಿತ್ತೋದಕ್ಕೆ, ಸೊ ಇದು ಪ್ರತಿಯೊಂದಕ್ಕೂ ಇದು ತುಂಬಾ ಹೆಲ್ಪ್ ಆಗುತ್ತೆ. ಇಲ್ಲ ಬರೋದನ್ನೆಲ್ಲ ಹಾಗೆ ಬಿಟ್ಬಿಟ್ರೆ ಓಡಾಡೋಕ್ಕೆ ಸಹ ಆಗೋದಿಲ್ಲ. ಸೊ ಇದಿಷ್ಟು ಮಾಹಿತಿ ಒಂದು ಕ್ಯಾಪ್ಸಿಕಮ್ ಬಗ್ಗೆ ಸಂಪೂರ್ಣವಾಗಿ ಕೊಟ್ಟಿದ್ದೀನಿ ಅಂತ ತಿಳ್ಕೊತೀನಿ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ. ಇನ್ನಷ್ಟು ಕೃಷಿ ಬಗ್ಗೆ ಅಂದರೆ ತರಕಾರಿ ಬೆಳೆಗಳ ಬಗ್ಗೆ ಮಾಹಿತಿಗಾಗಿ ಅಗ್ರಿಟೆಕ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು, ಶುಭ ದಿನ, ಟೇಕ್ ಕೇರ್, ಬಾಯ್ ಬಾಯ್. ಇಲ್ಲಿ ನೋಡಿದ್ರೆ ಲಾಸ್ಟಲ್ಲಿ ಬಾಯ್ ಬಾಯ್ ಹೇಳೋಕೆ ಮೊದಲು ಕಾಯಿಗಳು ನೋಡ್ರಿ. ಸೊ ಬಾಯ್ ಸ್ನೇಹಿತರೇ.